Aarush Pictures Namo Venkatesha ಅನ್ನೋ ಸಿನಿಮಾನ ತಮ್ಮ ಮುಂದೆ ತರಬೇಕು ಅಂತ ಎಲ್ಲಾ ತರ ಪ್ರಯತ್ನಗಳನ್ನ ಮುಗಿಸಿ ಅದ್ಭುತವಾದ ಅಭಿನಯ ಮಾಡಿರುವಂತ ಎಲ್ಲಾ ಆರ್ಟಿಸ್ಟ್ಗಳನ್ನ ನಾನು ಮಾತಾಡ್ತಾ ಬರ್ತಾ ಇದ್ದೀನಿ. ನಮ್ ಜೊತೆ ಇದ್ದಾರೆ ಪಾರ್ವತಿ ಅವರು. ಅವ್ರ ಇಂಟ್ರೊಡಕ್ಷನ್ ನಮ್ ತಮ್ಗೆ ಜಾಸ್ತಿ ಬೇಕಾಗೋದಿಲ್ಲ ಅಂತ ನನ್ಗೆ ಗೊತ್ತು. The fact is, ನಾನು ಹಲವಾರು ಎಪಿಸೋಡ್ಸ್ ಅಲ್ಲಿ ತಮಗೆ ತಿಳಿಸಿದ್ದೀನಿ, ನ್ಯಾಚುರಲ್ ಆಗಿ ಹಾಗೇನೆ ಒಂದು ಔರಾನ ಹೇಗೆ ಕ್ಯಾಪ್ಚರ್ ಮಾಡಬೇಕು ಒಂದು ಆರ್ಟಿಸ್ಟ್ ಅಂತ ಇವರಿಂದ ತಿಳ್ಕೊಬಹುದು. This young feel very well done.
Thank you, thank you so much.
As an audience, I have cherished every scene. Most of the times ನಂಗೆ ಏನ್ ಅನ್ಸ್ತಿತ್ತು ಅಂದ್ರೆ, ಆ ತಾಯಿ ಮತ್ತೆ ಮಗಳದು ಆ ಕಾಂಬಿನೇಷನ್ ಸೀನ್ಸ್ ಅಲ್ಲಿ ಆ ತಾವು ಎಕ್ಸ್ಪ್ರೆಸ್ ಮಾಡ್ಕೊಂಡಿರೋ ರೀತಿ, it's just beautiful. ತುಂಬಾ ಚೆನ್ನಾಗಿ ಬಂದಿದೆ ಆ scenes.
Thank you.
Of course, the chemistry with your brother, ಹೇಳಕ್ ಇನ್ನೊಂದ್ ಎರಡು ಪದಗಳು ಬೇಕಿಲ್ಲ. ಅವರು ಅವ್ರ ಟೈಮಿಂಗ್, ತಾವು ಜೊತೆ ರಿಯಾಕ್ಟ್ ಮಾಡಿರೋ ರೀತಿ, it's just beautiful, so natural. And Vijay as a director, as an actor, ನಾವು ಅವ್ರನ್ನ ಪೊಸಿಷನ್ ಮಾಡ್ತಾ ಇದೀವಿ ಆಸ್ the humble hero ಅಂತ. ಸೊ ನಮ್ಮ ಹಂಬಲ್ ಹೀರೋನು has done a good job in terms of his first effort. ಈಗ ನಾವು when I talk about the overall film, before all of those things, title ಕೇಳಿದಿರಲ್ವಾ, Namo Venkatesha, what came into your mind?
Govinda ರೇ ಗೋವಿಂದ ಗೋವಿಂದ.
Cinema ಮಾತ್ರ
ಇಲ್ಲ ಇಲ್ಲ, definitely movie is not like that. Touch wood and finger cross, ತುಂಬ ಚೆನ್ನಾಗಿ ಬಂದಿದೆ ಮೂವಿ ಕೂಡ. ಆ್ಯಂಡ್ ನಾನು ಏನು ಡಬ್ಬಿಂಗ್ ಮಾಡ್ತಾ ನೋಡಿದ್ನು, ಅದರಲ್ಲಿ ನಂಗೆ ತುಂಬ ಇಷ್ಟ ಆಯಿತು. ಯಾಕಂತಂದರೆ, to be very frank, sir ನನ್ನನ್ನು ಮೂವಿ ಮಾಡೋ ಒಂದು ಟೂ ಇಯರ್ಸ್ ಮುಂಚೆ ಮೀಟ್ ಮಾಡಿದ್ದು. ಮಂಗಳೂರಿಗೆ ಮಂಗಳೂರಿಗೆ ಬಂದಿದ್ರು ಅವ್ರು, ಧರ್ಮಸ್ಥಳಕ್ಕೇನೋ ಹೋಗ್ಲಿಕ್ಕಿತ್ತು ಅಂತ ಹೇಳಿ ಬಂದಿದ್ರು. ಅವ್ರಿಗೆ ನನ್ನ ನಂಬರ್ ಒಂದು ಸೀರಿಯಲ್ ಮ್ಯಾನೇಜರಿಂದ ಸಿಕ್ಕಿತ್ತು. ನಾನು ಹುಡ್ಕೊಂಡು ಅಲ್ಲಿವರೆಗೂ ಬಂದು, he had bought the script, ಇಷ್ಟು ಒಂದು ದಪ್ಪದೊಂದು ಸ್ಟೋರಿ ಲೈನ್, ಹಾಂ, yeah, story. Ignoring ignorance is bliss, okay. Continuing, ಏನು ಒಂದು ಸ್ಕ್ರಿಪ್ಟ್ ತೊಗೊಂಬಂದಿದ್ರು. ಯಾಕಂತಂದ್ರೆ ನಮ್ಮ ಕಡೆ ಹೇಗೆ ಅಂತಂದ್ರೆ, ಕೆಲವೊಬ್ರು ಆ ಸ್ಟೋರಿ ಬೋರ್ಡ್ ಅಂತ ಇಟ್ಕೊಳ್ತಾರೆ, ಇನ್ನು ಕೆಲವೊಬ್ರು ಅದನ್ನ ಇಟ್ಕೊಳ್ಳಲ್ಲ. ನಾರ್ಮಲ್ ಆಗಿ ಹಿಂಗೆ ಸ್ಟೋರಿ ಹೇಳ್ಬಿಡ್ತಾರೆ, ಹಿಂಗೆ ಹಿಂಗಿದೆ, ಹಿಂಗೆ ಹಿಂಗಿದೆ, ಇದು ಒನ್ ಲೈನು, ಇದು ಒನ್ ಲೈನು ಅಂತ ಹೇಳಿ. ಸೊ ನನಗೆ ಅದನ್ನು ನೋಡಿ ತುಂಬ ಇಷ್ಟ ಆಯಿತು. ಓಕೆ, ತುಂಬ ಪ್ರೊಫೆಷ್ನಲ್ ಆಗಿ we are doing it ಅಂತ ಹೇಳಿ ನಾನು ಸರಿ ಕೇಳಿದೆ, ಹೇಗೆ ಏನು ಅಂತ ಹೇಳಿ. He explain like almost three hours ಏನೋ ನಮ್ಮ ಕೆಫೆ ಕೂತ್ಕೊಂಡು ಸ್ಟೋರಿನ ಎಕ್ಸ್ಪ್ಲೈನ್ ಮಾಡಿದ್ರು. ಆಮೇಲೆ ಹ್ಮ್, ಸರಿ ಆಯ್ತು ಸರಿ ಓಕೆ ಅಂತ ಅಂದೆ. ಆ್ಯಂಡ್ ಅವಾಗ ನಾನು ಸಪೂರ ಇದ್ದೆ, I was lean ಅವಾಗ. ಸೊ ಲೈಕ್ ಹೀಗೆ ಇರಿ, ಹೀಗೆ ಇರಿ, ದಯವಿಟ್ಟು ಹೀಗೆ ಇರಿ ಅಂತ ಹೇಳಿ. I am like ಆಯಿತು ಅಂತ. ಬಟ್ ಮೂವಿ ಸ್ಟಾರ್ಟ್ ಆಗೋಕ್ಕೆ ಒಂದು ಆಲ್ಮೋಸ್ಟ್ ಒನ್ ಇಯರ್ ಏನೋ ಆಯಿತು. ಸೊ ಇದು ಸ್ಕ್ರಿ ಸ್ಟೋರಿ ನಾವು ಅಗೇನ್ ಆಫ್ಟರ್ ಏಯ್ಟ್ ಮಂತ್ಸ್ ಏನೋ ನಾವೆಲ್ಲರೂ ಒಂದ್ ಕಡೆ ಜಾಯ್ನ್ ಆಗಿ ಸ್ಕ್ರಿಪ್ಟ್ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ನಮೋ ವೆಂಕಟೇಶ ಅಂತೇಳಿ ಟೈಟಲ್ಲು ಹಿಂಗೆ ಹಿಂಗಿದೆ, ಓಕೆ ನೈಸ್, ದೇವ್ರ ಹೆಸರಲ್ಲಿ ಬರ್ತಾ ಇದೆ. ಅಲ್ಲಿಂದ ನಂದು ಕೂಡ ಪಾರ್ವತಿ ಅಂತ ಹೇಳಿ ಆಗ್ಲಿ, because ನನ್ನ ಹೆಸರು ಪಾರ್ವತಿನೇ. ಸೊ ನಾನು ಇದೇ ಮೂವಿಯಿಂದ I start my journey as restart my journey as Parvathi ಅಂತ ಅಂದೆ. ಸೊ ದೇವ್ರು ಏನೋ ಒಂದು ವರ ಕೊಡ್ತಾ ಇದಾರೆ ಅಂತ ಅಂದ್ಬಿಟ್ಟು ಇವಾಗ ಮೂವಿ ಒಪ್ಕೊಂಡಿದ್ರು.
Just to let you know, most of the times ನಾನ್ ಕೇಳ್ಕೊಂಡು ಬಂದಿರೋ ಪ್ರಕಾರ ಎಲ್ಲಿ ಬಾಲಾಜಿ ಅಂತ ಹೆಸರಿದೆಯೋ ಅಲ್ಲೆಲ್ಲ ಸಿನಿಮಾಗೆ, ಮಾಧ್ಯಮಕ್ಕೆ ತುಂಬಾ ಅದ್ಭುತವಾದ ಒಂದು ಪ್ರಗತಿ ಬಂದಿದೆ ಅಂತ ಕೇಳ್ಪಟ್ಟಿದ್ದೀನಿ. ಹಾಗೆ ಆಗ್ಲಿ. ನಾವು moving to our rock star Shyam ಅವರು.
ಆ
ಇಲ್ಲ,
I can't take this any more. Okay, ಪರವಾಗಿಲ್ಲ, ಆದ್ರೂ ಅಡ್ಜಸ್ಟ್ ಮಾಡ್ಕೊಳ್ತೀನಿ
ಇವರು ಗೂಗಲ್ ಪೇ ಮಾಡಿದ್ದಾರೆ,
ಸೀಕ್ರೆಟ್ಸ್ ಎಲ್ಲ
Everybody Shyam. So the fact is, all said and done, ಅವ್ರು ಎಷ್ಟು ಹ್ಯೂಮರಸ್ ಆಗಿ, ಎಷ್ಟು ಅದ್ಭುತವಾಗಿ ನಟನೆ ಮಾಡ್ತಾರೋ ಹಾಗೆ ವ್ಯಕ್ತಿತ್ವದಲ್ಲೂ ಅವ್ರು ಬಂದ ಕೂಡಲೇ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಆಗುತ್ತೆ.
ಸರ್, ನಾನು ನೋಡ್ತೀನಿ ಸರ್, ನನ್ಗಿನ್ನಾಗಲ್ಲ.
ಆ, ಅಲ್ಲ, ಇದು ನಮ್ಮ ಪಾರ್ವತಿ ಅವ್ರಿಗೆ ಬಹಳಷ್ಟು ಕಷ್ಟ ಅವ್ರಿಗೆ ತೊಂದರೆ ಕೊಟ್ಟಿದ್ದಾರೆ ಅಂತ ಕೇಳಿದೀನಿ.
ಯಾರು? ನಾನು
ಆ, ಈ ತರ್ಲೆ ತರ್ಲೆ
ನೀವೇ
ನಾನು
ಡೌಟೇ ಇಲ್ಲ.
ನೀವೇ
ಅಲ್ಲ, ಈ ತರಲೆ ಮಾಡೋದ್ರಲ್ಲಿ ನಂಬರ್ ಒನ್ ಅಂತಾನು ಕೇಳ್ಪಟ್ಟಿದ್ದೀನಿ. ಆದ್ರೂ ಎಲ್ಲ ಬಿಟ್ಬಿಟ್ಟು ನಿಜ ಹೇಳ್ತೀನಿ ನಿಮ್ಗೆ, ವ್ಯಕ್ತಿತ್ವ ಅನ್ನೋದು ಹೀಗಿರ್ಬೇಕು. ಯಾಕಂದ್ರೆ ಒಬ್ರಿಗೆ ಯಾವತ್ತು ಸಂತಸ ಕೊಡ್ಬೇಕೇ ಹೊರತು ಇನ್ನೊಬ್ರಿಗೆ ನೋವು ಮಾಡುವಂತ ಒಂದು ವ್ಯಕ್ತಿತ್ವ ಯಾರು. ಆ ವಿಷಯದಲ್ಲಿ I think Shyam is a very clean, naturally very nice as a human being. Shyam, ನಿಮಗ್ ಬಂದಾಗ when I talk about your character, ನಿಮ್ಗೆ ಎಲ್ಲೂ ಅನ್ಸ್ಲಿಲ್ವಾ ಸ್ಲಾಪ್ಸ್ಟಿಕ್ ಎಲ್ಲ ಈಗಿನ ಕಾಲದಲ್ಲಿ ಆ, ಆ ತರ ಕಾಮಿಕ್ ಸೀನ್ಸ್ ಇದ್ರೆ ಜನಕ್ಕೆ ಅದು ಅಷ್ಟು ಅಪೀಲ್ ಆಗಲ್ಲ ಅಂತೆಲ್ಲ ಏನಾರು ಅನ್ಸ್ತಾ, ಅಥವಾ ಇಲ್ಲ ಇಲ್ಲ ಈ ಕತೆಗೆ ಈ ತರ ಕಾಮಿಕ್ ಸೀನ್ಸ್ ಇರ್ಬೇಕು ಅಂತ ನಿಮ್ಗೆ ಪರವಾಗಿಲ್ಲ ಮಾಡ್ಬೋದು ಅಂತ ಅನ್ಸ್ತಾ?
ಇಷ್ಟಪಟ್ಟು ಮಾಡ್ತೀನಿ ಸರ್. ಅದು ಇಲ್ಲ, ಮನುಷ್ಯನಲ್ಲಿ ನಗುನೇ ಅಷ್ಟು ಬಿಟ್ಟು ಮಗು ಅಳ್ತಾನೆ ಬಿಟ್ಟಿದ್ರು, ಆ ಮಗು ಮಾತ್ರ ಅಳ್ತಿರ್ತಿದ್ದು, ನೋಡಿದವ್ರೆಲ್ಲ ನಗ್ತಾ ಇರ್ತಾರೆ. ಸೊ ಹಾಗೆ ನಾನು ಮಗು ತರ ಆ ಮಕ್ಕಳು ಬೇರೆಯವರೆಲ್ಲ ನನ್ನ ನಗ್ತಾರೆ.
ನಮೋ ವೆಂಕಟೇಶ್.
ನೋಡಿ, ಇದೇನು ಒಂದು
ಇಲ್ಲ, ಇಲ್ಲಿ ಪಾಪ ನಮ್ಮ ಶ್ಯಾಮ್ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ದಾರಿನೇ ಆಗ್ತಾ ಇಲ್ಲ. ಇಲ್ಲಿರೋ ಇಬ್ರು ಕಲಾವಿದರು ಅವ್ರನ್ನ ಸದಾ ಕಾಲ ಹೀಗೆ ಕಾಲು ಹಿಡಿದಿರ್ತಾರೆ. ನೀವು ಬೇಜಾರ್ ಮಾಡ್ಕೋಬೇಡಿ, ಮುಂದುವರ್ಸಿ.
ನಾನು ಕೊಟ್ಟಿದ್ದೇನೆ ನಿಮಗೆ ಇದು.
ಅತಿ ವಿನಯಂ ಧೂರ್ತ ಲಕ್ಷಣಂ ಇದು. ಹೇಳಿ ಸರ್, ಸಾರಿ ಸರ್, ಹೇಳಿ ಸರ್, ಹೇಳಿ.
ಒಬ್ಬರನ್ನ ತುಳಿಯೋದು ಅಂದ್ರೆ ಅದು ಎಷ್ಟು ಚೆನ್ನಾಗಿ ಈಗ ನಾನು ಹಿಂಗೆ ವಾಳ್ಕೊಂಡಿದ್ದೀನಿ.
ಹಾ.
ಸಿನಿಮಾದಲ್ಲಿ ನಾನು ಏನು ಅನ್ಸಿಲ್ಲ, ಬೀಯಿಂಗ್ ಅನ್ ಆಕ್ಟರ್ ಎಲ್ಲಾನು ಮಾಡ್ಬೇಕು ಅಂತ. ನಂಗೆ ಅದು ಹಿಂಸೆ ಆಗೋದು ಯಾವಾಗ ಅಂದ್ರೆ ಕಾಮಿಡಿ ಆಕ್ಟರ್ ಕಾಮಿಡಿ ಆಕ್ಟರ್ ಅದು ಮಾಡಿದ್ರೆ
You can do many roles. It's just that, yes, it's all about getting it right. ನನ್ನ ಪ್ರಕಾರವಾಗಿ ನಿಮ್ಮ ಕಾಮಿಕ್ ಟೈಮಿಂಗ್ is excellent. ಹಾಗಾಗಿ ಮುಂದುವರಿಸ್ತೀನಿ. ನಿಮ್ದ್ರ ನಿಮ್ ನಿಮ್ ಬಗ್ಗೆ ಇನ್ನೊಂದು ವಿಷಯ, ಅಲ್ಲಿ ಒಬ್ಬ ಕ್ಯಾರೆಕ್ಟರ್ ಯಾವ ತರ ಇದೆ ಅಂದ್ರೆ, he wanted to be an actor, ಆದ್ರೆ ಮನೆಯಲ್ಲಿ ಅವನಿಗೆ ಆ ಒಂದು ಸಪೋರ್ಟ್ ಇಲ್ಲ, ತೊಂದರೆ ಇಲ್ಲ.
ನೀವು ಸ್ಟೋರಿನೇ ರಿವೀಲ್ ಮಾಡ್ಬಿಟ್ರಿ ಸರ್.
ಇಲ್ಲೇನು ಅಂತಂದ್ರೆ, ಏನಕ್ಕೆ ಜನನ ಈ ತರ ನಾನು ಸ್ಪೂನ್ ಫೀಡ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಅವರು ಯಾವುದೇ ಒಂದು ಟ್ರೈಲರ್ ನೋಡಿದ್ರು they should understand why there is so much of value that we're discussing in this. So on that note, ಅವರು ಆ ಒಂದು ಟ್ರಾನ್ಸಿಷನ್ ತೋರಿಸ್ತಾರೆ ಒಂದು ಸೀನ್ ಅಲ್ಲಿ, ನಾನು ಒಬ್ಬ ಆಕ್ಟರ್ ಆಗ್ಬೇಕಾಗಿತ್ತು ಅಂತ ಹೇಳಿ ಆ ಆ ಮುಂದೆ ಆಗ್ತಿರುವಂತ ಅವನ್ಗೆ ಶೇರ್ ಮಾಡ್ಕೊಳ್ತಾರೆ. ಆ ಸೀನ್ ನಂಗೆ ತುಂಬಾ ಇಷ್ಟ ಆಯ್ತು. While you are enacting that, you are not that comic timing sharp, but ಅದ್ಭುತವಾಗಿ ತಾವು ಆ ನೋವನ್ನ ವ್ಯಕ್ತಪಡಿಸ್ತೀರಾ. ಅದು ಪ್ರಿಪರೇಷನ್ ಬಗ್ಗೆ ಅನ್ಸುತ್ತೆ.
ಏನಿಲ್ಲ ಪ್ರಿಪರೇಷನ್, ನಥಿಂಗ್. ಆಗಿರೋ ನೋವು ನೋವುಗಳು ಅನ್ನೋದಕ್ಕಿಂತ ಸಿ ಒಂದು ಪ್ರಾಸೆಸ್ ಇದೆ ಸರ್. ಆಕ್ಟರ್ ಆಗ್ಬೇಕು ಅನ್ನೋ ಪ್ರಾಸೆಸ್ ಅಲ್ಲಿ ಅದು ಯಾವಾಗಲೂ ಆಗ್ತಾನೆ. ನೀವು ಯಾವುದೇ ಆರ್ಟಿಸ್ಟ್ ಕೇಳಿದ್ರು ಅದು ಅವರ ಝೋನಲ್ಲಿ ಆಗೇ ಇರುತ್ತೆ. ಏನಕ್ಕೆ ಅಂದ್ರೆ ನೀವು ಯಾವುದೇ ವ್ಯಕ್ತಿಗಳನ್ನ ಕೇಳಿದ್ರು, ಯಾವುದೇ ಆರ್ಟಿಸ್ಟ್ ತಗೊಳ್ಳಿ, ಅದು ಎರಡು ಮಹಾನ್ ಆರ್ಟಿಸ್ಟ್ಗಳ ಮಧ್ಯೆ ನಡೆಯೋ ಕಾನ್ವರ್ಸೇಷನ್. ಅದು ದೊಡ್ಡ ಆರ್ಟಿಸ್ಟ್, ಇಂಗ್ಲಿಷ್ನ actors, why I want to an actor ಅಂತ ಹೇಳಿ, ನಾನು ಯಾಕೆ ಆಕ್ಟರ್ ಆಗ್ಬೇಕು ಅಂತ ಹೇಳಿ. ಸೊ ಅವರಿಬ್ರು ಮಾತಾಡ್ತಾ ಮಾತಾಡ ನನ್ನ ಎಕ್ಸಿಸ್ಟೆನ್ಸ್ ಇದೆ ಅಂತ ನಾನು ಇಡೀ ಜಗತ್ತಿಗೆ ಹೇಳ್ಬೇಕು ಅನ್ನೋದಕ್ಕೋಸ್ಕರ ಅವರು ಅದನ್ನ ಮಾಡ್ಕೊಳ್ತಾ ಇರ್ತಾರೆ. ಆಮೇಲೆ ಆ, ನನ್ನ ಪ್ರಿಪರೇಷನ್ ಹೇಗಿರುತ್ತೆ ಅಂದ್ರೆ, ನಾನು ಕನೆಕ್ಟ್ ಮಾಡ್ಕೊಳ್ತೀನಿ, ಓ ಇದಕ್ಕೆ ಹೀಗಿದೆ, ಒಂದು ಹಿನ್ನೆಲೆ ಒಂದು ಕತೆ ಇರುತ್ತೆ. ನನ್ನ ಕತೆ ನನಗೆ ಮಾತ್ರ ಗೊತ್ತಿರುತ್ತೆ. ನಾನು ಎಷ್ಟು ಒಳ್ಳೆಯವನು, ನಾನು ಎಷ್ಟು ಕೆಟ್ಟವನು ಅನ್ನೋದು ಜೀವನದಲ್ಲಿ ಆ ವ್ಯಕ್ತಿಗೆ ಮಾತ್ರ ಗೊತ್ತಿರುತ್ತೆ, ಇನ್ಯಾರಿಗೂ ಗೊತ್ತಿಲ್ಲ. ಇನ್ನೆಲ್ಲನೂ ಪರ್ಸ್ಪೆಕ್ಟಿವ್ ಪರ್ಸ್ಪೆಕ್ಷನ್ ಅಲ್ಲೇ ನಡೀತಾ ಇರ್ತದೆ. ಓ ಇವ್ರು ಹೀಗಿದ್ದಾರೆ, ಅವ್ರು ಹಾಗಿದ್ದಾರೆ ಅಂತ ಅವ್ರು ಅನ್ಕೊಂಡಿರ್ತಾರೆ, ಇವಂದಲ್ಲ. ಸೊ ಅದನ್ನ ಹಿಂದ್ಗಡೆಯಿಂದ ನಾನು ತಗೊಂಡು ನನ್ನ ಪ್ರಿಪರೇಷನ್ ಇದ್ದು ನನಗೆ ನನ್ನ ಲೈಫಲ್ಲಿ ಆದ ನೋವುಗಳನ್ನ ಅಲ್ಲಿಗೆ ತಗೊಂಡು ಮಾಡಿದಂತ.
ವೆರಿ ನೈಸ್. ಸೊ ಬೇಸಿಕಲಿ ಏನು ಅಂತಂದ್ರೆ, ಈ ಹಾಡುಗಳನ್ನ ಹಾಡ್ತಾರಲ್ಲ, if you ask any good singer, ದರ್ದ್ ಅನ್ನೋ ಒಂದು ಪದ ಇದೆ. ಅದ್ ಹೇಗೋ ಒಬ್ಬ ಸಿಂಗರ್ಗೆ ಮುಖ್ಯ, ಹಾಗೇನೆ ಒಬ್ಬ ಆರ್ಟಿಸ್ಟ್ಗೆ ಆ struggle probably gives them the complete journey.
ನೀವು ನೋಡಿ ಸರ್, ಯಾವುದೇ ಆರ್ಟಿಸ್ಟ್ ತಗೊಳ್ಳಿ, ಯಾವುದೇ ಸೂಪರ್ ಸ್ಟಾರ್ಸ್ ತಗೊಳ್ಳಿ, ಅವ್ರ ಕಣ್ಣಲ್ಲಿ ನೋವಿದೆ. ಯಾರಾದ್ರು ನೀವು ಯಾರು ಹೇಳ್ತಾರೆ, ಅವ್ರ ಕಣ್ಣಲ್ಲಿ ನೋವಿದೆ ನಿಮ್ಗೆ.
ಇಲ್ಲಿ ನಮ್ಮ ನಮೋ ವೆಂಕಟೇಶ ನಿಮ್ಗೆಲ್ಲರಿಗೂ ಬರೀ ಸಂತಸ ತರಲಿ ಅಂತ ಕೇಳ್ತಾ ನಾನು move to my director Vijay. ನೀವು ಇವಾಗ ತುಂಬಾ ಮುಖ್ಯವಾದ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದೀರಾ. ನಾಳೆ ಇನ್ನೊಬ್ಬ ವಿಜಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಬರಬೇಕು ಅಂತಂದ್ರೆ, ನಿಮ್ಮ ವ್ಯಕ್ತಿತ್ವದ ಬಗ್ಗೆ ನಾನು ಹಲವಾರು ಕಡೆ ಮೆನ್ಷನ್ ಮಾಡಿದ್ದೀನಿ. ನೀವು when you are working with somebody who is already established in television as well, ಅವರು ತುಂಬಾ ಹೆಸರು ಮಾಡಿದ್ದಾರೆ ಅಂತ ಟೈಮಲ್ಲಿ, is there thing that you experience saying that ಇಲ್ಲ, ಇದು ಈ ವಿಷಯ ತಿಳ್ಸೋದು ಸ್ವಲ್ಪ ಕಷ್ಟ ಆಗ್ಬೋದು as an actor or probably as a director ಅಂತೀನ ಅಂತ?
ಅದು ಫಸ್ಟ್ ಟೈಮೇ ಮೇಡಮ್ ಎಕ್ಸ್ಪೀರಿಯನ್ಸ್ ಕೊಟ್ಟರು ನನಗೆ. ಆ್ಯಕ್ಚುಲಿ ಸಿನಿಮಾ ಓಕೆ ಆದಾಗ ಶ್ರೀನಿವಾಸ್ ಸರ್ ನನಗೆ ಯಾವಾಗ ನನಗೊಂದು ಅಫಿಷಿಯಲಿ ನನಗೆ ಓಕೆ ಚಾಲು ಮಾಡೋಣ ಪ್ರಾಜೆಕ್ಟ್ ಅಂತ ಬಂದಾಗ ಫಸ್ಟ್ ಕಾಲ್ ಮಾಡಿ ಶರತ್ ಅವ್ರಿಗೆ. ಶರತ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಮ್ಯೂಸಿಕ್ ಕೆಲಸಗಳನ್ನ ಒಂದು ಹಂತಕ್ಕೆ ನೀವು ಶುರು ಮಾಡ್ಕೋಬೇಕು ಅಂತ ಹೇಳಿದ್ಮೇಲೆ ಕೆಂಗೇರಿ ರೈಲ್ವೆ ಸ್ಟೇಷನಲ್ಲಿ ನಿಂತ್ಕೊಂಡು ಮೈಸೂರಿಗೆ ಹೊರಡೋ ಗ್ಯಾಪಲ್ಲಿ ನಾನು ಇವರಿಗೆ ಫೋನ್ ಮಾಡಿದ್ದು. ಫೋನ್ ಮಾಡ್ಬಿಟ್ಟು ಹಾಂ ನೀವು ಫೋನ್ ಮಾಡ್ತೀರಾ ಅಂತ ಹೇಳಿದ್ರು ಮ್ಯಾನೇಜರು, ಹೇಳಿ ಅಂತ. ನಾನು ಫಸ್ಟು ನೀವು ಹೇಳ್ದಂಗೆ ಆ ರೆಸಿಸ್ಟೆನ್ಸ್ ಅನ್ನೋದು ಇರುತ್ತೆ, because ಅವ್ರು ಆಲ್ರೆಡಿ ನಮ್ಮ ತಾಯಿಗೆ ತುಂಬ ಇಷ್ಟ, ಇವರು ಗಟ್ಟಿ ಮೇಳ ನೋಡ್ತಾ ಇದ್ರು. ಸೊ ಅವರ ಲವ್ಲವಿಕೆ ನಟನೆ ಇದೆಯಲ್ಲ, ಅದು ಈ ಪಾತ್ರಕ್ಕೆ ಬೇಕಿತ್ತು. ಅದು ಹೆಂಗಿರುತ್ತೆ ಅಂತಂದ್ರೆ ಲವಲವಿಕೆಯಿಂದ ಇರಬೇಕು ಅಂತಾಗ್ಲಿ ಹಾಗೆ ಮಾಡ್ಬೇಕು ಅನ್ನೋದಲ್ಲ, ಸನ್ನಿವೇಶಗಳು ಆಕೆನ ಹಾಗೆಲ್ಲ ಎನಾಕ್ಟ್ ಮಾಡೋ ಹಾಗೆ ಮಾಡ್ತಿರುತ್ತೆ ಅಂತ. ಸೊ ಹೀಗೆ ಸರಿಯಾದ ಕಲಾವಿದೆ ಆಗ್ತಾರೆ ಈ ಪಾತ್ರಕ್ಕೆ ಅಂತ ಅನ್ಕೊಂಡು ನಾನು ಕರೆ ಮಾಡಿದಾಗ ಆ ರೆಸಿಸ್ಟೆನ್ಸ್ ಇದ್ದಕ್ಕೆ ಫಸ್ಟ್ ಹೇಳಿದ್ದು, ಆ ಮೇಡಮ್ ನಮ್ದು ಹೊಸಬರು ಟೀಮು, ಲೋ ಬಡ್ಜೆಟ್ ಸಿನಿಮಾ, ಇದೊಂದು ಫಸ್ಟ್ ಹೇಳ್ಬಿಡ್ತೀರಾ ಅಲ್ವಾ? ಹೇಳಬೇಕಲ್ಲ, ನೀವೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಿಟ್ಟು ಕೇಳ್ತು ಅಂದ್ರೆ ಆಮೇಲೆ ಓ ಅಂತ ನೀವು ಟುಸ್ಸಾಬಾರ್ದಲ್ಲ ಅಂತ. ಸರಿ ಆಯ್ತು ಹೇಳಿ ಅಂದ್ರು. ಆಯ್ತು ಒಂದ್ ನಿಮಿಷ ಇರಿ, ಯಾವ್ದೋ ಕಾರ್ ಪಾರ್ಕಿಂಗ್ ಇದಾಗ್ತಾ ಇದೆ, ಎರಡು ನಿಮಿಷ ಮಾಡ್ತೀನಿ ಅಂದ್ರು. ಅವ್ರು ಎರಡು ನಿಮಿಷ ಮಾಡ್ತೀನಿ ಅಂತ ಇಟ್ಟ ತಕ್ಷಣ ನನ್ನ ತಲೆಯಲ್ಲಿ ಹೊಡೆದಿದ್ದು, ಓ ಇವ್ರಿಗೆ ಹೋಗ್ಬಿಡ್ತೇನೆ ಇಂಟ್ರೆಸ್ಟ್ ಇವ್ರಿಗೆ ಅಂತ. ಸರಿ ಟ್ರೈನ್ ಬರಕ್ ಒಂದು ಇಪ್ಪತ್ತು ನಿಮಿಷ ಇತ್ತು, ನೋಡೋಣ ಅಂತ ಬಟ್ ಫೋನ್ ಮಾಡಿದ್ರು. ಮಾಡಿದಾಗ ಒಂದು ಲೈನ್ ಹೇಳಿದ ತಕ್ಷಣ ಅವ್ರಿಗೆ ಆಲ್ರೆಡಿ ಇಂಪ್ರೆಸ್ ಆಯ್ತು ಅಲ್ಲೇನೆ. ಇಲ್ಲ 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 ಚೆನ್ನಾಗಿದೆ ಇದು ಅಂತ ಅನ್ನಿಸ್ಬಿಟ್ಟು ಅಂತ ನಾನು ಆಮೇಲೆ ನನ್ನ ಹಿನ್ನೆಲೆ ಹೇಳಿದೆ, ನಾನು ಈ ಥರ ಸೀತಾರಾಮ್ ಸರ್ ಹತ್ರ ಕೆಲಸ ಮಾಡ್ತಾ ಇದ್ದೆ, ಇಷ್ಟಿಷ್ಟೆಲ್ಲ ವರ್ಕ್ ಮಾಡಿದ್ದೀನಿ ಇದುವರೆಗೂ. ಆಮೇಲೆ ಈಗ ಫುಲ್ ಫ್ಲೆಡ್ಜ್ಡ್ ಆಗಿ ಸಿನಿಮಾ ಮಾಡೋದಕ್ಕೆ ಬಂದಿದ್ದೀನಿ. ಸೊ ನಾವು ಸ್ಕ್ರಿಪ್ಟ್ ಪೂಜೆಗೆ ಅಂತ ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀವಿ, ನೀವು ಇರ್ತೀರಾ ಈ ಡೇಟಲ್ಲಿ? ಹಾ ಇರ್ತೀನಿ ಸರ್ ಅಂತ ಹೇಳಿದಾಗ ನಾವು ಮಂಗ್ಳೂರ್ಗೆ ಹೋಗಿದ್ದು. ಅದು ಕೂಡ ಹೆಂಗೆ ಅಂತಂದ್ರೆ ಈ ಪ್ರಯಾಣ ಪ್ರತಿ ಸಲ ಸ್ಟ್ರಗಲ್ ಅನ್ನೋದಕ್ಕಿಂತ ಏನೋ ಒಂದು ರೆಸಿಸ್ಟೆನ್ಸ್ ಕ್ರಿಯೇಟ್ ಮಾಡ್ತಾನೆ ಇತ್ತು. ಏನಂತಂದ್ರೆ ನಿಮ್ಗೆ ಲಾಸ್ಟ್ ಎಪಿಸೋಡ್ಸ್ ಅಲ್ಲಿ ಸರ್ ಹೇಳಿದ್ದಾರೆ, ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೂ ನಾನು ಫಾಸ್ಟ್ ಅಂಡ್ ಫ್ಯೂರಿಯಸ್ ತರನೇ ಹೋಗ್ಬೇಕಾಗಿತ್ತು. ಅಲ್ಲಿಗೆ ಹೋದಾಗ ಈ ಸುಳ್ಯದಲ್ಲಿ ಅವಾಗ ಒಬ್ರು ಕಾರ್ಯಕರ್ತರದೊಂದು ಮರ್ಡರ್ ಆಗ್ಬಿಟ್ಟು ಇವ್ರನ್ನ ರೀಚ್ ಮಾಡಕ್ ಹೋಗೋಷ್ಟರಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿ ಆಗೋಯ್ತು. ನಾನು ಇವ್ರಿಗೆ ಫೋನ್ ಮಾಡ್ಬಿಟ್ಟು, ಮೇಡಮ್ ನಿಮ್ ಕೆಫೆಗೆ ಬರ್ಬೋದಾ, ಎಲ್ಲಿ ಬರೋದು, ಈ ತರ ಆಗೋಗ್ಬಿಟ್ಟಿದೆಯಲ್ಲ ಅಂತ. ಇಲ್ಲ ಇಲ್ಲ ಸರ್ ನೀವು ಬರ್ಬೋದು, ಇಲ್ಲೇ ಬನ್ನಿ ಓಕೆ ಅಂತ. ನನಗೆ ಒಂದು ಅಳಿಕೆ ಏನಂತಂದ್ರೆ, ಹೋಗ್ತಾ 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 ಕೆಫೆಲಿರೋ ಕಸ್ಟಮರ್ಸ್ ಎಲ್ಲ ಹೋಗ್ತಿದ್ದಾರೆ, because it was already about eight thirty. ನಾನು ಹೋಗಿ ನಂದು ಅವಲೋಕನ ಅಂತ ಒಂದು ಶಾರ್ಟ್ ಫಿಲಮ್ ತೋರಿಸಿ, the only thing ನಾನು ಅವೆಲ್ಲ ತೋರಿಸಿದ್ ಯಾಕೆ ಅಂತಂದ್ರೆ, ನೀವು ಹೇಳ್ದಾಗೆ ಅವ್ರು ಆಲ್ರೆಡಿ ಒಂದಷ್ಟು ಫಿಲ್ಮ್ಸ್ ಮಾಡಿದ್ದಾರೆ, ತುಳುನಲ್ಲಿ ಎಸ್ಟಾಬ್ಲಿಷ್ಡ್ ಆರ್ಟಿಸ್ಟ್ ಆಗಿದ್ದಾರೆ, ಸೊ ಆಲ್ರೆಡಿ ಧಾರಾವಾಹಿ ನಡೀತಾ ಇದೆ ಕೂಡ ಅವ್ರಿಗೆ. ನನ್ನ ನಂಬಬೇಕು ಅನ್ನೋದಕ್ಕೆ ಅವ್ರಿಗೆ ಏನಿರುತ್ತೆ? ಮತ್ತೆ ನಾನು ಒಂದು ಕಥೆನ ಚೆನ್ನಾಗಿ ಹೇಳ್ಬಿಟ್ಟು ಮಾತ್ರಕ್ಕೆ ಚೆನ್ನಾಗಿ ತೆಗಿತೀನಿ ಅನ್ನೋದಕ್ಕೆ ಏನು ಗ್ರೌಂಡ್ಸ್ ಇರಲ್ಲ. ಹಾಗಾಗಿ ಒಂದು ಕಿರುಚಿತ್ರ ತೋರಿಸಿ ಇದನ್ನ ಈ ತರ ನಾನು ಮಾಡಬಲ್ಲೆ ಅಂತ ಹೇಳಿ ಅವ್ರಿಗೊಂದು ಟ್ರಸ್ಟ್ ಬರಲಿ, ಒಂದು ಟೀಮ್ ಚೆನ್ನಾಗಿದೆ ಅನ್ನೋ ತರಕ್ಕೆ ಮಾಡಿದಾಗ ನಾನು ಕತೆ ಎಲ್ಲ ಹೇಳಿ ಮುಗಿಸೋಷ್ಟೊತ್ತಿಗೆ if I am not wrong somewhere around nine thirty ಆಗಿತ್ತು ಅಂತ ಅನ್ಸುತ್ತೆ ರಾತ್ರಿ. ನಂಗೆ ಅವಾಗ ಕೇಳಿದೆ, ಮನೆ ತನಕ ನಾವು ಬರ್ಬೋದಾ, ಲೈಕ್ ನೀವು ಒಬ್ಬರೇ ಹೋಗ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಇಲ್ಲ ಸರ್ ಮನೆ ಹತ್ರದಲ್ಲೇ ಇದೆ, ಹೋಗ್ಬೋದು ಅಂತ. ನಂಗೆ ಅದೊಂದು ಆ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಬೇರೆ ಜಾರಿ ಆಗ್ಬಿಟ್ಟಿದೆ, ಇವ್ರು ಒಬ್ಬರೇ ಹೋಗ್ತಾರಲ್ಲ ಹೀಗೆ ಅಂತ. ಸೊ ಈ ಕೌಲ್ಗಳಲ್ಲೇ ಹೋಗ್ಕೊಂಡು ಹೋಗ್ಕೊಂಡು ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ನಮ್ಮ ಒಂದು ಪ್ರಯಾಣ ಚೆನ್ನಾಗಿ ಆಗ್ತಾನೆ ಹೋಯ್ತು. ಆಮೇಲೆ ನನಗೆ ಇವರ ಒಂದು ಪರ್ಫಾರ್ಮೆನ್ಸ್ ವಿಷಯಕ್ಕೆ ಅಂತ ಬಂದಾಗ ಏನಾಯ್ತು, ಡೌಟ್ ಇರಲಿಲ್ಲ, ಬಟ್ ಯಾವತ್ತೂ ಗೊತ್ತಿಲ್ಲ ನಂಗೆ ಅವರು.
ನೀವು ಆಸ್ ಡೈರೆಕ್ಟರ್ ಈಗ ಆಡಿಯನ್ಸ್ಗೆ ತಿಳಿಸಿದ್ರಿ ಅಬೌಟ್ the journey, but ನಾನು ಒಬ್ಬ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ, ಯಾಕಂದ್ರೆ ನಾನು ಫಸ್ಟ್ ಪ್ರಿಂಟ್ ನೋಡಿರುವಂತ ವ್ಯಕ್ತಿ ಆಗಿರೋದ್ರಿಂದ ಒಂದು ವಿಷಯ ತಿಳಿಸ್ತೀನಿ. ಅದು ಏನೇ ಅಡಚಣೆಗಳು ಬಂದಿರಬಹುದು, ಅದು ಏನೇ ಆಗಿರ್ಬೋದು, ಅದ್ಭುತವಾಗಿ ನಟಿಸಿದ್ದೀರ.
Thank you.
I believe most of the scenes get enhanced because of our efforts. Fantastic job. You should, ನಾನು ಏನ್ ಹೇಳ್ತಾ ಇದ್ದೀನಿ ಆಡಿಯನ್ಸ್ಗೆ ಪ್ರತಿ ಸಲ ಅಂದ್ರೆ, ನೋಡಿ, ಒಂದು ಸ್ವೀಟ್ ಬಾಕ್ಸ್ ನ ವಿಜುವಲೈಸ್ ಮಾಡ್ತೀನಿ. ಸ್ವೀಟ್ ಬಾಕ್ಸ್ ನ ತೆಗೆದ್ಬಿಟ್ಟು ಅಟ್ಲೀಸ್ಟ್ ಸ್ವೀಟ್ ನ ನಾನೇ ನಿಮ್ಗೆ ಪೂರ್ತಿ ಇದೊಂಥರ ಏನೋ ಸ್ಪಿಲ್ಬರ್ಗ್ ಫಿಲ್ಮ್ ಮಾಡಿದೀವಿ ಅಥವಾ ಟ್ಯಾರೆಂಟಿನೋ ಸಿನಿಮಾ ಬಂದಿದೆ, ಔಟ್ ಆಫ್ the box ಏನೋ ತುಂಬಾ ಅದ್ಭುತವಾಗಿ ಹಾಗಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಡೀಸೆಂಟ್, ವೆರಿ ನೈಸ್, ಒಳ್ಳೆ ಸ್ವೀಟ್ ತಿಂದಷ್ಟು ಸಂತೋಷ ಆಗುವಂತ ಸಿನಿಮಾ. ಆಕ್ಟ್ ಮಾಡುವಂತ ವ್ಯಕ್ತಿಗಳಿಗೆ, ಡೈರೆಕ್ಟ್ ಮಾಡಿರೋರಿಗೆ, ಅವ್ರಿಗೆ ಎಲ್ಲಾ ರೀತಿಲೂ ಸಪೋರ್ಟ್ ಮಾಡುವಂತ ಶ್ಯಾಮ್ ಅಂತವ್ರಿಗೆ ನಾವೆಲ್ಲ ನಿಲ್ಲಿಲ್ಲ ಅಂದ್ರೆ, ಬಾಯಿ ಮಾತಲ್ಲಿ ಬರೀ ಕನ್ನಡ ಸಿನಿಮಾ ಸರಿಗಿಲ್ಲ ಅಂತ ಹೇಳ್ತಿರೋದ್ರಿಂದ ಏನೇನು ನಾವು ಅಚೀವ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಬಂದು ಈ ಒಳ್ಳೆ ಸಿನಿಮಾನ ನಾವೆಲ್ಲ ಹಂಚ್ಕೊಂಡು ಆ ಸ್ವೀಟ್ ನ ಹಂಚ್ಕೊಳ್ಳೋಣ ಅನ್ನೋ ಒಂದು ವಿಷಯದ ಮಾತಾಡಿ. I go to the next question. I will ask Parvathi ಅವ್ರನ್ನ. ಹಲವಾರು ಸಿನಿಮಾಗಳಲ್ಲಿ ಎಲ್ಲಾರು ಅವ್ರವ್ರದ್ದೊಂದು ಫೇವ್ರೇಟ್ ಮೂಮೆಂಟ್ ಅಂತ ಹೇಳ್ಕೊಳ್ತಾರೆ. ನಮೋ ವೆಂಕಟೇಶ ಸಿನಿಮಾ ಚಿತ್ರೀಕರಣದ ಸಮಯದಲ್ಲಿ ನಿಮ್ಗೆ what is that favourite moment?
ನನ್ನ ನೋಡಿದ್ದು
ಸುಮ್ಮನೆ ಹೇಳ್ತಾ ಇದ್ದೀನಿ, ಒಂದ್ ಕೊಲೆ ಆಗತ್ತಿಲ್ಲಿ. ಹಾ, ಸಿಂಗಲ್ ಮರ್ಡರ್, ಅದು ನನ್ನ ಕೈಯಿಂದಾನೆ.
ನಮ್ದು ನಮ್ದು ಫ್ಯಾಮಿಲಿ ಸಿನಿಮಾ, ನಮ್ದು ಫ್ಯಾಮಿಲಿ.
ನಾವು ಇಲ್ಲಿ ಫ್ಯಾಮಿಲಿ
ಓಕೆ, ಸಾರಿ ಸಾರಿ, ಕಾನೂನನ್ನ ಕೈಯಲ್ಲಿ ತಗೋಬಾರ್ದು ಅಂತ ಸುಮ್ಮನೆ ಇದೀನಿ, ಇಲ್ಲ ಅಂದಿದ್ರೆ ಸರಿ.
ರಾಮನಾಥ್
ಕಾನೂನನ್ನ ಕೈಯಲ್ಲಿ ತಗೋಬಾರ್ದು ಸುಮ್ಮನೆ, ಇಲ್ಲಾಂದ್ರೆ ಹಂಗೆ ಹಿಂಗ್ ಚುಚ್ಬಿಡ್ತಿದ್ದೆ ಅಷ್ಟೇ.
ರಾಮನಾಥ್ ಚಕ್ರಪ್ಪ ನೆನೆಸ್ಕೋ ರಶ್ಮಿ ಕಂಟ್ರೋಲ್ ಬರ್ಬೋದೇನೋ.
ಈಗ ಪ್ರಶ್ನೆ ಮಾಡ್ಬಿಡ
ಇಲ್ಲ ಇಲ್ಲ, ಸಿ, ನಂಗೆ ಮೈಸೂರಿಗಿಂತ ಜಾಸ್ತಿ ಚಿಕ್ಕಮಂಗ್ಳೂರಲ್ಲಿ, ಯಾಕಂತಂದ್ರೆ ನನ್ ಫಸ್ಟ್ ಟೈಮ್ ನನಗದು ಒಂದು ಒಂದು ಮೂವಿ ಟೀಮ್ ಜೊತೆ ಒಂದೇ ಕಡೆ ಕೂಡ ಹಾಕೊಂಡು ನಾವು ಶೂಟ್ ಮಾಡಿದ್ ನನಗೆ ಅದು ಫಸ್ಟ್ ಟೈಮ್.
ಊರು
ಒಂದು ಫ್ಯಾಮಿಲಿ ತರಾನೇ ಅಂತ ಅನ್ಬೋದು. ಅಂಡ್ ಅದು ಹೇಗಿದ್ರೆ ಕುಕಿಂಗ್ ಎಲ್ಲ ಅಲ್ಲೇ ಇತ್ತು.
ಹಾ
ಸೊ ನಮ್ಮ ಎಂ ಟಿ ಆರ್ ಅಂತ ಒಂದು ಟೀಮ್ ಇತ್ತು, ಮಂಜುನಾಥ್ ಟಿಫನ್ ರೂಮ್ ಅಂತ ಅಂದ್ಬಿಟ್ಟು. ಸೊ ಅಲ್ಲೇ ಕುಕ್ ಮಾಡ್ತಾ ಇದ್ವಿ. ಅವ್ರು ವೆಜಿಟೇರಿಯನ್ ಕುಕ್ ಮಾಡ್ತಾ ಇದ್ರು. ಸೊ ನಮ್ಗೆ ಟೈಮ್ ಸಿಕ್ತು ಅಂತಂದ್ರೆ ನನಗೆ ಮತ್ತೆ ಕಾಸ್ಟ್ಯೂಮ್ ಡಿಸೈನ್ ನನಗೆ ಟೈಮ್ ಸಿಕ್ತು ಅಂತಂದ್ರೆ ಹೋಗ್ಬಿಟ್ಟು ಅವರೇ ಕಾಳನ್ನ ಬಿಡ್ತಾ ಇದ್ವಿ.
ನೀವೇ ಸೈನಿಕ್
ಬೇಳೆ ಸಾರಾಗಿರ್ಬೋದು, ಉಪ್ಪಿಟ್ಟು ಆಗಿರ್ಬೋದು.
ಬೇರೆ
ಅಲ್ಲ ಅಲ್ಲ ಅಂತ
ಸರಿ
ಎಷ್ಟು ಚಂದ ಪ್ರಿಪೇರ್ ಆಗಿದ್ದಾರೆ ನಾನು.
ಕುಕಿಂಗ್ ಪ್ರಿಪೇರ್ ಆಗ್ತಾ ಇದೆ ನಾನು ತಿನ್ನಕ್ಕೆ, because I am a foodie. ನಾನು ಹೇಳ್ತೀನಿ, I am a foodie. And Manjanna ಸಕ್ಕತ್ ಅಡುಗೆ ಮಾಡ್ತಾರೆ ಆಯ್ತಾ. ಆ್ಯಂಡ್ ನಮ್ದೊಂದು ಟೀಮ್ ಇತ್ತು, ತುಂಬ ಚೆನ್ನಾಗಿತ್ತು ಅದು.
ನೀನು ಚೆನ್ನಾಗಿ ಅಡುಗೆ ಮಾಡ್ತೀಯ ಬರ್ತೀನಿ.
I know that, thanks. Anyways, I am not interested with that thing. Moving on. ಇದು ಇನ್ನೊಂದೇನು ಅಂದ್ರೆ, ಸಾಂಗ್ ಶೂಟ್ ಅಲ್ಲಿ ನಾವು ಅದು ಯಾವ್ದದು, ಆ, ಅಲ್ಲ,
ಪ್ರೇಮ
ದೇವರ ಮನೆ ಬೇಡ.
ಆ ದೇವ್ರ ಮನೆ ದೇವರ ಮನೆ ಬೆಟ್ಟಾಗ ಹೋಗಿದ್ವಿ.
ನೋಡಿ, ಅವ್ರದ್ದು ಅವ್ರ ಫೇವ್ರೆಟ್ ಇದು ಎಷ್ಟು ಚೆನ್ನಾಗಿದೆ, ಎಷ್ಟು ನೆನಪಿದೆ ಅಲ್ಲ?
ನನಗೆ ಹೆಸರು ನಂಗೆ ಹೆಸರು ನೆನಪಿರಲ್ಲ, ನಿಜ ಹೆಸರು ನೆನಪಿರಲ್ಲ.
ಹಾ, ನಿಮ್ಮ ಹೆಸರೇನು?
ಅದ್ ನೆನಪಿದೆ, ಅಲ್ಲ ನಿಮ್ ಹೆಸರು ನೆನಪಿಲ್ಲ.
ನನ್ನ ಹೆಸರೇನು? ಹಾ.
ಆ ದೇವರ ಮನೆ ಬೆಟ್ಟಾಗ ಹೋಗಿದ್ವಿ. ಅಲ್ಲಿ ಹೇಗಿತ್ತು ಅಂದ್ರೆ ಫುಲ್ ಫಾಗ್. ನಾವು ಹೋಗಿದ್ದ ಟೈಮಲ್ಲಿ ಫುಲ್ ಫಾಗ್. ನಾವು ಶೂಟ್ ಮಾಡ್ ಆ ಟೈಮ್ ಶೂಟ್ ಮುಗಿಸಲೇಬೇಕಿತ್ತು, because ನಮಗೆ ಇದ್ದಿದ್ದು twenty four hours of time. ಯಾಕಂದ್ರೆ ಕೊರಿಯೋಗ್ರಾಫರ್ಸ್ ವಾಪಸ್ ಹೋಗ್ಬೇಕಿತ್ತು. ಮಳೆ, ಫಾಗ್, ಏನು ಕಾಣಿಸ್ತಾ ಇಲ್ಲ, ರೆಡಿ ಆಗಕ್ಕೂ ಏನು ಕಾಣಿಸ್ತಾ. ನಾನು ವ್ಲಾಗ್ ಕೂಡ ಮಾಡಿದೀನಿ.
ಹ್ಮ್.
ಹಿಂಗಿಟ್ರೆ ನಮ್ಮ ಮುಖ ಮಾತ್ರ ಕಾಣಿಸುತ್ತೆ, ಹಿಂಗೆಲ್ಲ full cloud, full white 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 white.
ಜಾಬಲ್ಲಿ ಯಾಕೆ ಗೊತ್ತಾಗಿಲ್ಲ ಏನೇನಾಗ್ತಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ. ಏನೇನು?
So ನಂಗೆ ಅದೊಂದು ತುಂಬಾ ಇಷ್ಟ ಆಗಿದೆ. ಅಂಡ್ ಫಾಗ್ ಹೋಗ್ತಿದಂಗೆ ಹೆಂಗ್ ಗ್ರೀನರಿ ಕಾಣಿಸ್ತಿತ್ತು ಅಂತಂದ್ರೆ it was a mesmerising moment ತರ, ತುಂಬಾ ಚೆನ್ನಾಗಿ.
ಹಾ, ಅದು ಬ್ಲಾಗಲ್ಲಿ ಇಲ್ಲಲ್ಲ?
ಸರ್ ನೆಕ್ಸ್ಟ್ ಕ್ವಶನ್ ಕೇಳಿ ಸರ್.
ಅಲ್ಲ, ಇದು ಅಷ್ಟೇನಾ ಅಷ್ಟೇನಾ ಅಷ್ಟೇ.
ಓಕೆ.
ನನಗೆ ತುಂಬಾ ಖುಷಿಯಾಗಿದ್ದ ಮೂಮೆಂಟ್ ಗೊತ್ತಾ ಸರ್?
ಹಾ ಹಾ
ನಾನು ಫಸ್ಟು ಹೋಗಿ ಕೂತ್ರೆ ಯಾರೋ ಚೇರ್ ಮೇಲೆ ಹಿಂಗೆ ಹಿಂಗೆ ಹಾಕೊಂಡು ಊಟ ಮಾಡ್ತಾ ಇದ್ರು. ನಾನು ಅದನ್ನ ನೋಡಿ ಇಷ್ಟು ಖುಷಿ ಆಗ್ತದೆ, ವಾ ಜಾಸ್ತಿನೇ.
ಅವ್ರು ಬರೀ ತಿಂತಾ ಇರೋದು ನಿಮ್ಗೆ ಸಂತೋಷ ಕೊಡ್ತಾ ಅಥವಾ ತಾವು ಹೋಗಿ ತಗೊಂಡು ಏನಾರ? ಇಲ್ಲ ಇಲ್ಲ. ಓಕೆ, ರೈಟ್. ಸೊ ನಾವು coming back to Vijay. Vijay, the synergy looks real fun. ಅಂದ್ರೆ ಎಲ್ಲರೂ ತುಂಬಾ ಮಜಾ ಮಾಡಿದ್ದೀರಾ, ಯಾಕಂದ್ರೆ ಒಟ್ಟಿಗೆ ಒಂದು ಶೆಡ್ಯೂಲ್ ಅಲ್ಲಿ ಒಟ್ಟಿಗೆ ಇದ್ದು ನಿಜವಾಗ್ಲೂ ಅವ್ರು ಹೇಳ್ದಂಗೆನೆ ಒಂದು ಪರಿವಾರ ತರ ಆಗಿರುತ್ತೆ ಎಲ್ಲ ಸರಿ. ಆದ್ರೆ when it comes to overall presentation of the film, ಅಲ್ಲಿ ಟೋನ್ ಯಾವತ್ತಿದ್ರು ಚೇಂಜ್ ಆಗಬಾರ್ದು. ಅಂದ್ರೆ ಇನ್ ಟರ್ಮ್ಸ್ ಆಫ್ ಕ್ಯಾರೆಕ್ಟರೈಸೇಷನ್ ಎಲ್ಲಾನು ಹೇಗೆ ನೀವು how did you manage to maintain the same energy? ಈಗ ಪಾರ್ವತಿ ಅವ್ರದ್ದಾಗಿರ್ಲಿ, ಅವ್ರ ತಂದೆ ತಾಯಿ ಪಾತ್ರ ಮಾಡಿರೋದಾಗ್ಲಿ, ಶ್ಯಾಮ್ದಾಗ್ಲಿ, ಎಲ್ಲ ಕಡೆನೂ ಒಂದು ಗ್ರಾಫ್ ಇದೆ, ಅದು ತುಂಬಾ ಕ್ಲಿಯರ್ ಆಗಿ ಡಿಫೈನ್ ಆಗಿದೆ. ಇದನ್ನ ಹೇಗೆ ನೀವು how did you maintain?
ನನ್ ನನ್ನ ಬಗ್ಗೆ ಚೆನ್ನಾಗಿ ನಾನೇನು ತೊಂದರೆ ಕೊಡ್ತಿಲ್ಲ.
ನಿಂದೆ ಡೌನ್ ಮಾಡೋದಿತ್ತು.
ತುಂಬಾ ಅಂದ್ರೆ ಅದು ಅವ್ರು ಕೇಳೋ ಪ್ರಶ್ನೆ ನಮಗೆ ಆಕ್ಟರ್ಸ್ನ ಕೇಳಬೇಕು, ನಾವು ನೀವು ಡೈರೆಕ್ಟರ್ಸ್ ಕೇಳೋದಲ್ಲ.
ಹೇಳ್ತೀನಿ ಅಂತ ಕೂತು ಅದಕ್ಕೆ.
ಇದು ನಾನು ತೊಂದರೆನೇ ಕೊಡ್ತಿರ್ಲಿಲ್ಲ ಸರ್. ಆರು ಗಂಟೆಗೆ ಶೂಟಿಂಗ್ ಅಂದ್ರೆ ಐದು ಗಂಟೆಗೆ ಹೇಳ್ತಿದ್ದೆ.
ಎಷ್ಟು ಮಟ್ಟಿಗೆ ನಂಬೇಕು ಅಂದ್ರೆ ಇವಾಗ
ಇಲ್ಲ, ನಿಜವಾಗ್ಲೂ ಐದು ಗಂಟೆಗೆ ಹೇಳ್ತಿದ್ದೆ ನಾನು.
ಯಾ ಯಾ ಯಾ
ಬೇರೆಯವ್ರು ಹೇಳಿಸ್ತಿದ್ದೆ, ಹೇಳಿಪ್ಪ ಪಾಪ ಡೈರೆಕ್ಟರ್.
ಅಲ್ಲ, ಇವನ್ ಏನ್ ಎದ್ದೇಳ್ಸೋದ್ ಅವಶ್ಯಕತೆನೇ ಇರ್ಲಿಲ್ಲ ಸರ್. ಅದು ಫೈವ್ ಬೆಡ್ ಕ್ಯಾರವ್ಯಾನ್ ಅನ್ನೋ ತರ ಒಂದೇ ರೂಮಲ್ಲಿ ಐದು ಮಂಚ ಇತ್ತು. ನಾನು ಇಲ್ಲಿ ಮಲಗಿದ್ದೀನಿ, ಪಕ್ಕದಲ್ಲಿ ಶ್ರೀನಿವಾಸ್ ಸರ್, ಅದ್ರ ಪಕ್ಕ ಇವನು. ಇವ್ನು ಯಾರನ್ನೂ ಎಬ್ಸೋದು ಕಷ್ಟನೇ ಪಡಲ್ಲ. ಮಲಗ್ಬಿಟ್ರೆ ಬಡಿ ಮಗ ಟ್ರ್ಯಾಕ್ಟರ್ ತರ ಲಾರಿ ಇದ್ದಂಗೆ ಅವನು. ಸಿಂಹ ಕರಡಿ ಅಂತ ಇದು ಮಾಡ್ತಿರ್ತಾನೆ. ಯಾಕೆ ನಿದ್ದೆ ಬರುತ್ತೆ ಎಬ್ಸೋ ಅವಶ್ಯಕತೆ?
ನಾನು ಯಾರಿಗಾದ್ರೂ ನನ್ನ ಡೇಟ್ಸ್ ಕೊಟ್ಟೆ ಅಥವಾ ಪರಿಪೂರ್ಣವಾಗಿ ಒಬ್ಬ ನಟನಾಗಿ ನಾನು ಕೊಡ್ಬೇಕಾದ್ರೆ ನಾನು ನಿದ್ದೆನೂ ಸಹಿತ ಪಾತ್ರ ಹೊರಗೆ.
ಆ ಪಾತ್ರ ನಿಭಾಯಿಸ್ತಾ ಇದ್ದೀರಾ?
ನಿದ್ದೆನಲ್ಲಿ ಅವನು ಕಾಡು ಪ್ರಾಣಿ ಆಗ್ಬಿಟ್ಟಿರ್ತಾನೆ ಸರ್.
ಅಲ್ಲಲ್ಲ, ನೀವೇ ನೀವೇ ತೊಂದ್ರೆ ಇಲ್ಲ, ಅವರು ಪಾತ್ರಕ್ಕೆ ಅವರು ಇದು ಮಾಡ್ತಿದ್ದಾರೆ.
ಪರಕಾಯ ಪ್ರವೇಶ ಆಗ್ಬಿಟ್ಟಿರ್ತಾನೆ. ಆ ಪರಕಾಯ ಪ್ರವೇಶದಲ್ಲಿ ಅವನು ಏನಾಗಿರ್ತಾನೆ ಅನ್ನೋದು ಜ್ಞಾನ ಇಲ್ದಿರ ಅವನು ಒಂದೊಂದ್ಸಲ ಕಾಡೆಮ್ಮೆ ಅಂತ ಸಿಂಹ, ಆ ಸಿಂಹದ ಪಾತ್ರ ಬೇರೆ ಮಾಡ್ತಾ ಇದ್ದಾನೆ, ಅದನ್ನೇ ನೆನ್ಸ್ಕೊಂಡು ಆ ಗೊರಕೆನಲ್ಲೂ ಗರ್ಜನೆ ಹಂಗ್ ಮಾಡಿ ಅಕ್ಕಪಕ್ಕದವ್ರು ನಿದ್ದೆ ಕೊಡ್ದು ತುಂಬಾ ಒಳ್ಳೆ ಅನುಕೂಲ ಮಾಡ್ಕೊಟ್ಟಿದ್ದೆ. ಏನಂತಂದ್ರೆ ಶ್ಯಾಮ ನನ್ಗೆ ಸಿಕ್ಕಿದ್ದು ನಲ್ಕೆ ಅನ್ನೋ ಸಿನಿಮಾದಲ್ಲಿ ನಾವಿಬ್ರು ಕೆಲಸ ಮಾಡಿದ್ವಿ. ಸೊ ಅಲ್ಲಿವರೆಗೂ ನನ್ನ ನಾವಿಬ್ರು ಇಬ್ರಿಗೂ ಪರಿಚಯ ಇಲ್ಲ. ನಿಮ್ಗೆ ಗೊತ್ತಿರಂಗೆ ಅವಾಗೆ ಅವನು ಎಲ್ಲರ ಜೊತೆಗೂ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗ್ತಾನೆ ಒಂದು. ಆಮೇಲೆ ನಾವೆಲ್ಲ ಶೂಟಿಂಗ್ ಟೈಮಲ್ಲಿ ಫನ್ ಆಗಿ ಎಲ್ಲ ಆಕ್ಟ್ ಮಾಡ್ತಾ ಇದ್ಮೇಲೂ ಕೂಡ ಎಂಡ್ ಆಫ್ the day ಅವನು ಇದ್ದಂಥ ಒಂದು ನೋವು ಸಂಕಟ ಎಮೋಷನ್ಸ್ ನಾನು ನೋಡಿದ್ದೀನಿ. ಅಂಡ್ ಈಗಲೂ ಅವ್ನು ಓಪನ್ ಆಗಿ ನಾನು ಹೇಳ್ತೀನಿ, ಅವ್ನು ಕೆಲವು ಟೈಮ್ ಅವ್ನಿಗೆ ಎಮೋಷನ್ಸ್ ಹೇಗೆ ಹೊರಗೆ ಹಾಕೋಕೆ ಗೊತ್ತಾಗಲ್ಲ, ಅವ್ನು ಬರ್ಸ್ಟ್ ಔಟ್ ಆಗ್ಬಿಡ್ತಾನೆ ನನ್ನ ಥರ ಅವನು. ಅವಾಗ ನನಗೂ ಅವ್ನಿಗೂ ಸಿಕ್ಕಾಪಟ್ಟೆ ಜಗಳ ಆಗ್ತಾನೆ ಇರುತ್ತೆ ಒಂದು. ಎರಡನೇದೇನಂತಂದ್ರೆ, to be frank with you, ನನಗೆ ಆ್ಯಕ್ಚುಲಿ ಪಾರ್ವತಿಯವರಿಂದ ಹಿಡಿದು ರವಿಕುಮಾರ್ ಸರ್, ದೀಪಾ ಮೇಡಮು ಮತ್ತೆ ನಾಗರಾಜರಾವ್ ಸರ್ ಸ್ವಲ್ಪ ಗೊತ್ತಿದ್ರು ನನಗೆ. ಇವ್ರು ಮೂರು ಜನರ ಜೊತೆ ನಾನು ಕೆಲಸ ಮಾಡಿ ಗೊತ್ತಿಲ್ಲ. ಒನ್ಲಿ ಥಿಂಗ್ ಏನಂತಂದ್ರೆ, ಇವರು ಇವ್ರದ್ದು ಪ್ರೊಫೈಲ್ ಏನು ಗೊತ್ತಿತ್ತಲ್ಲ ನನಗೆ, ಸೀರಿಯಲ್ ಎಲ್ಲ ಮಾಡ್ಕೊಂಡ್ ಬರ್ತಿದ್ರಿಂದ ಒಳ್ಳೆ ಆರ್ಟಿಸ್ಟ್ ಅನ್ನೋದು ಆಲ್ರೆಡಿ ಗೊತ್ತಿತ್ತು. ಬಾಕಿಯವರೆಲ್ಲ ರಂಗಭೂಮಿ ಕಲಾವಿದರಾಗಿದ್ದರಿಂದ ಅದೊಂದು ಟ್ರಸ್ಟ್ ಇತ್ತು ನನಗೆ. ಈ ರಂಗಭೂಮಿ ಕಲಾವಿದರಲ್ಲಿ ಒಂದು ಕಮಿಟ್ಮೆಂಟ್ ಇರುತ್ತೆ ಅವ್ರಿಗೆ. ಅವ್ರು ನಾವು ಏನು ಹೇಳೋದೇ ಬೇಡ, ಹತ್ತು ಸೀನ್ ಕೊಟ್ಟರೆ ಹತ್ತು ಸೀನುವೆ ಏನಾದ್ರು ತಿರ್ಗಾ ಮುರ್ಗಾ ಮಾಡಿ ನಾವು ಶೂಟಿಂಗ್ ಮಾಡ್ತೀವಿ ಅಂದ್ರೆ ಅವ್ರು ರೆಡಿ ಇರ್ತಾರೆ. ಇದೇ ಕೆಲಸ ನನ್ನ ಸೆಟ್ಟಲ್ಲಿ ಆಗಿದ್ದು. ಸೊ ಕಲಾವಿದ್ರದ್ದು ಅಷ್ಟು ಒಂದು ಕೋಆಪರೇಷನ್ ಇದ್ದಿದ್ದು ನನಗೆ ಕೆಲಸ ಮಾಡಕ್ಕೆ ಈಸಿ ಆಯ್ತು ಒಂದು. ಎರಡನೇದು, ನೀವು ಕೇಳ್ದಂಗೆ ಈ ಗ್ರಾಫ್ ಮೇಂಟೈನ್ ಮಾಡಬೇಕು ಅಂತ ಬಂದಾಗ ನನಗೆ ಒಂದು ಪ್ರಶ್ನೆ ಆಗಿತ್ತು ಸ್ಕ್ರೀನ್ ಪ್ಲೇ ಮಾಡೋ ಟೈಮಲ್ಲಿ. ಈಗ ಇದೊಂದು ಪಾತ್ರದಲ್ಲಿ ಇದ್ರದ್ದು ಬ್ಯಾಕ್ ಡ್ರಾಪ್ ಹೀಗಿದೆ ಅಂತಂದಾಗ ಇದನ್ನ ಹೀಗೇ ತಗೊಂಡು ಹೊರಟೋದ್ರೆ ಸಿನಿಮಾ ಪೂರ್ತಿ ಹಂಗಾರ ಪಾತ್ರಕ್ಕೆ ವೇರಿಯೇಷನ್ ಇರಲ್ಲ, ಒಂಥರ ಸ್ಟೋನ್ ತರ ಆಗೋಗ್ಬಿಡುತ್ತಲ್ಲ ಅದು. ಅದಕ್ಕೆ ಭಾವನೆಗಳಿರುತ್ತೆ, ಅದಕ್ಕೆ ಬೇರೆ ಬೇರೆ ಸನ್ನಿವೇಶಗಳು ಬರ್ತವೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಒಂದು ಡಿಸಿಷನ್ ತಗೊಳಕ್ ಗೊತ್ತಾಗೋದಿಲ್ಲ, ಯಾವ ಕಡೆಗೆ ಹೋಗ್ಬೇಕು ಗೊತ್ತಾಗಲ್ಲ, ಯಾರನ್ನ ಇದಕ್ಕೆ ಸಜೆಷನ್ ತಗೋಬೇಕು ಗೊತ್ತಾಗಲ್ಲ. ಇಂಥ ಸನ್ನಿವೇಶ ನಾವೆಲ್ಲ ಸಹಜವಾಗಿ ಎದುರಿಸಿ ಎದುರಿಸ್ತೀವಿ ಜೀವನದಲ್ಲಿ. ಹಾಗಿದ್ಮೇಲೆ ಅದು ಕೂಡ ಹಾಗೆ ಆ ಪಾತ್ರ ನಿಭಾಯಿಸ್ಬೇಕಾಗತ್ತಲ್ಲ, ಅದು ಕೂಡ ಅಂತ ಸನ್ನಿವೇಶ ನೋಡುತ್ತಲ್ಲ ಅದು ಅಂದಾಗ ಅವಾಗ ತಂತಾನೆ ನ್ಯಾಚುರಲ್ ಆಗಿ ತಗೊಳ್ತಾ ಹೋಯ್ತು. ಒಂದ್ಸಲ ಅಳೋದು, ನಗದು. ಈಗ ಶ್ಯಾಮ ಬಿಗಿನಿಂಗಲ್ಲೆಲ್ಲ ಚೆನ್ನಾಗಿ ನಗಿಸ್ತಿದ್ರೆ ಇಡೀ ಸಿನಿಮಾ ಅವ್ನು ಎಷ್ಟು ನಗಿಸ್ತಾನೋ ಒಂದೆರಡು ಕಡೆ ಸಖತ್ತಾಗಿ ಅಳಿಸ್ತಾನೆ ಕೂಡ. ಯಾಕೆಂದ್ರೆ ಇದು ನಾನು ಅತಿಶಯೋಕ್ತಿಯಾಗಿ ಹೇಳ್ತಾ ಇಲ್ಲ, ಇವರಿಬ್ರು ಕೂಡ ಒಂದು ಎರಡು ಪರ್ಟಿಕ್ಯುಲರ್ ಸೀನ್ಗಳಲ್ಲಿ ಎಂಟೈರ್ ಸೆಟ್ಟು ಚಪ್ಪಾಳೆ ಗಿಟ್ಟಿಸ್ಕೊಂಡಂತ ಕಲಾವಿದ್ರು ಇವರಿಬ್ರು. ಸೊ ನಾನು ಡೈಲಾಗ್ ಬರ್ದೆ ಅಂದ ಮಾತ್ರಕ್ಕೆ ಅಥವಾ ಸೀನ್ ಪೇಪರ್ ಹಾಗಿತ್ತು ಅಂತ ಮಾತ್ರಕ್ಕೆ ಅವ್ರು ಹಾಗೆ ಮಾಡ್ಬಿಟ್ರು ಅನ್ನೋದಲ್ಲ, ಅವರಲ್ಲಿ ಆಲ್ರೆಡಿ ಆ ಸ್ಟಫ್ ಇದೆ. ಬಹುಶಃ ನನ್ನ ಸೀನ್ ಪೇಪರ್ಸು ಆ ಡೈಲಾಗ್ಸು ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಸಹಕಾರ ಕೊಟ್ಟಿರ್ಬೋದು. ಹಾಗಾಗಿ ಅದು ನನಗೆ ಇವರೆಲ್ಲ ವೇರಿಯೇಷನ್ಸ್ನು ಮೇಂಟೈನ್ ಮಾಡೋದಕ್ಕೆ ಮತ್ತೆ ಪ್ರತಿಯೊಂದು ಪಾತ್ರಕ್ಕೂ ನಾನು ನಂಬೋದು ಅದು ಒಂಥರ ಸ್ಟೇಷನರಿ ಆಗಿರ್ಬಾರ್ದು. ಒಂದೇ ತರ ಕಿತ್ತು ಅಂತಂದ್ರೆ ಏನಾಗುತ್ತೆ, ಒಂದು ಕ್ಯಾರೆಕ್ಟರ್ ಆರ್ಟಿಸ್ಟು ಬಂತು ಹೋಯ್ತು ಅನ್ನೋದು ಆಗ್ಬಿಡುತ್ತೆ. ಅದಂಗೆ ಆಗ್ಬಾರ್ದು. ಅದು ಒಂದೇ ಒಂದ್ಸಲ ಇರೋ ಒಂದು ಇಷ್ಟು ಸೀನ್ಗಳಲ್ಲಿ ಎಲ್ಲೋ ಒಂದ್ ಎರಡು ಸೀನ್ ಬಂದು ಹೋಯ್ತು ಅಂದ್ರೂ ಆ ಪಾತ್ರ ನೆನಪಿರ್ಬೇಕು. ಬಹುಶಃ ಅದು ನಿಮ್ಗೆ ಈಗ ಆಲ್ರೆಡಿ ನೋಡಿರೋಂಥ ಒಂದು ಫಿಲ್ಮ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅನ್ಕೋತೀನಿ ನಾನು.
ನಿಜ ನಿಜ.
ಪಾತ್ರ
ಆ ನನಗೆ ಅಫ್ಕೋರ್ಸ್ ಕೆಲವು ಮೊಮೆಂಟ್ಸ್ ಅಲ್ಲಿ ಅನ್ನಿಸ್ತು, ಅದೊಂಥರ ಕಣ್ಣು ಒಂಥರ ತುಂಬ್ಕೊಂಡ್ ಬರುತ್ತಲ್ಲ ನಮ್ಗೂನು. ತೀರಾ ಧಾರಾಕಾರವಾಗಿ ಅಳ್ಳಿಲ್ಲ.
ನನ್ನ ನೋಡಿದಾಗ
ಆ, ಅದು ನಿಮ್ ಸೀನಲ್ಲಿ ಇಷ್ಟ ಆಯ್ತು, ನಿಜ ಇದೆ.
ಒತ್ತಿ ಹೇಳ್ಬೇಕು, ಕೆಲವೊಬ್ಬರಿಗೆ ಅದೆಲ್ಲ ಬೀಳ್ಬೇಕು.
ನೋಡಿ ವೀಕ್ಷಕರೇ, ನನಗೆ ಜಿಪೇ ಒಂದೇ ಸಲ ಕೇಳಿದ್ದು, ಇದು ಎರಡನೇ ಸಲ ಆಗಿದೆ. ಸೊ ಹಾಗಾಗಿ ಇವತ್ತು ಇವತ್ತೇ ಹೇಳ್ಬಿಡ್ತೀನಿ.
ಎಕ್ಸ್ಟ್ರಾ ಚಾರ್ಜಸ್ ಬೀಳತ್ತೆ.
ಹಾ, excellent, nothing more than that.
ದಯಪುರಿ
Now let let us come to the person who created this. ನೋಡಿ, ಆಲೋಚನೆಗಳು, ಕತೆಗಳನ್ನ ಮುಂದೆ ತರಬೇಕು ಅಂದ್ರೆ ಧೈರ್ಯ ಪಟ್ಟು ಅದಕ್ಕೆ ದುಡ್ಡು ಹಾಕಿ ಒಬ್ಬ ಪ್ರೊಡ್ಯೂಸರ್ ಅನ್ನೋ ವ್ಯಕ್ತಿ ಇರ್ತಾರೆ. ಕೆಲವೊಮ್ಮೆ ಅವರ ಉದ್ದೇಶ ಬೇರೆ ಇದ್ದು ಸಿನಿಮಾನ ಪ್ರೊಡ್ಯೂಸ್ ಮಾಡುವಂತ ಹಲವಾರು ಪ್ರೊಡ್ಯೂಸರ್ಸ್ ನಾನು ಭೇಟಿ ಮಾಡಿದ್ದೀನಿ. ಇಲ್ಲಿ ಒಬ್ರು I T industry ಇರುವಂತ ವ್ಯಕ್ತಿ, ಅವ್ರಿಗೆ ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ ಕನ್ನಡ ಕನ್ನಡಿಗರಿಗೆ ಕೊಡ್ಬೇಕು ಅಂತ ಇರೋ ಒಂದು ಆ ಒಂದು ಆ ಪ್ರೀತಿ ಎದ್ದು ಕಾಣುವಂತ ವ್ಯಕ್ತಿ ಅವರು. ಅವ್ರ ಬಗ್ಗೆ ಡೆಲಿಬರೇಟ್ಲಿ ನಾನು ನಮ್ಮ ಪಾರ್ವತಿ ಅವರಿಂದ ತಿಳ್ಕೊಳ್ತೀನಿ. How is your experience working with elite with an elite producer like Srinivas?
He's a passionate and gem of a person ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸುಮಾರು ಜನ ಪ್ರೊಡ್ಯೂಸರ್ಸ್ ನಾನು ನೋಡಿದ್ದೀನಿ, ಕೆಲವೊಂದು ಮೂವಿ ನಾನು ರಿಲೀಸೇ ಆಗಿಲ್ಲ. They just do a movie, ಅದು ಆ ವರ್ಡ್ ನಾನು ಯೂಸ್ ಮಾಡೋಕೆ ಇಷ್ಟಪಡಲ್ಲ, ಬಟ್ ಆ ಮಾಡ್ಬಿಡ್ಬೇಕು ಅಂತೇಳಿ ಮಾಡ್ಬಿಡ್ತಾರೆ. ಅದು ರಿಲೀಸ್ ಆಗಿಲ್ಲ ಅಂತಂದ್ರೆ ಆ ಟೆಕ್ನಿಕಲ್ ಟೀಮ್ ಆಗಿರ್ಬೋದು ಅಥವಾ ಆರ್ಟಿಸ್ಟ್ ಟೀಮ್ ಆಗಿರ್ಬೋದು, ಅವ್ರಿಗೆ ಎಷ್ಟು ಕಷ್ಟ ಆಗತ್ತೆ ಅಂತೇಳಿ ಆ ಪ್ರೊಡ್ಯೂಸರಿಗಾಗ್ಲಿ ಅಥವಾ ಆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗಾಗಿ ಗೊತ್ತಿರಲ್ಲ. ಯಾಕಂದ್ರೆ ಅದಿಲ್ಲ ಅಂದ್ರೆ ಇನ್ನೊಂದು ಅಂತೇಳಿ ಆಗ್ಬಿಡತ್ತೆ. ಬಟ್ ನಮಗೆ ಮೂವಿ ರಿಲೀಸ್ ಆದ್ರೆ ಮಾತ್ರ ನೆಕ್ಸ್ಟ್ ಸ್ಟೆಪ್ಪಿಗೆ ಕಾಲಿಡಕ್ ಸಾಧ್ಯ, ಅಥವಾ ಹಾಕಿರೋ ದುಡ್ಡು ಅದು ವಾಪಸ್ ಬರತ್ತಾ ಇಲ್ವಾ ಅಂತ ಗೊತ್ತಾಗದೆ ಮೂವಿ ರಿಲೀಸ್ ಆದಾಗ. So you you have put the money, release ಆಗಿಲ್ಲ ಅಂತಂದ್ರೆ ಎಲ್ರೂ ಕಳ್ಕೊಳ್ತಾರೆ ಅದರಲ್ಲಿ. ಬಟ್ this man, ಅವರು ಬಂದಿದ್ರು ನನ್ನ ಮಂಗಳೂರಿವರೆಗೂ ಮೀಟ್ ಮಾಡೋಕ್ಕೋಸ್ಕರ. ಆ್ಯಂಡ್ ಏನೇ ಇದ್ರೂ ನಾನು ಒನ್ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ I told him, ನಂಗೆ ಯಾಕೋ ಇದು ಆಗ್ತಾ ಇಲ್ಲ ಸರ್, ನಾನು ಸ್ಟೆಪ್ ಬ್ಯಾಕ್ ಮಾಡ್ತೀನಿ ಮೂವಿಯಿಂದ ಅಂತ ಹೇಳಿ. He stood by me and is like, ಇರು, I am there, will will do something. ಇವರು ಮತ್ತೆ ಅವರು, they both spoke and like, don't take that decision, abrupt ಆಗಿ ತೊಗೊಳಕ್ ಹೋಗ್ಬೇಡಿ, ನಾವೇನಾರ ಮಾಡೋಣ ಅಂತ ಅಂದ್ಬಿಟ್ಟು he stood by me. ಅವ್ರದ್ದೇನೇ ಒಂದು ಕಷ್ಟ ಇರಲಿ ಅಥವಾ ಏನೇ ಒಂದು ಇದಿರಲಿ, he stood by me and is like, ನಾ ನೀವೇನೇ ಇದಕ್ಕೆ ಹೀರೋಯಿನ್ ಅಷ್ಟೇ, ಮುಗೀತು. And he did it.
ಈ ಸಿನಿಮಾ ಇರ್ಲಿಲ್ಲ ಅಂದ್ರೆ ಸಿನಿಮಾ ಬರ್ತಿದ್ರ?
ನಾನು ಸ್ಟೆಪ್ ಬ್ಯಾಕ್ ಮಾಡೋದ್ರಲ್ಲಿದ್ದೆ, ಆಗಿತ್ತು.
ಸ್ವಲ್ಪ ಪೊಸಿಷನ್
ನಾನು ಆಗ್ಲಿಂದ ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಅದ್ಭುತ ಮಾಡಿದ್ದಾರೆ ಅಂತ. ಈ ಕೋ ಸ್ಟಾರ್ ಸದಾ ಕಾಲ ಅವ್ರು ಕಾಲು ಹಿಡಿತಾ ಇರ್ತಾರೆ, ಅವ್ರು ದಯವಿಟ್ಟು ನಂಬೇಡಿ. ಈ ಎಪಿಸೋಡ್ ನ ನಾವು ಕರೆಕ್ಟ್ ಆಗಿ ಏರ್ ಮಾಡ್ತೀವಿ. ಹೇಳಿ ಮೇಡಮ್.
ಈ ವಿಷಯ ನಂಗೆ ಗೊತ್ತಿರ್ಲಿಲ್ಲ.
So I was suppose to step back. ಆದರೆ ಸರ್, ಶ್ರೀನಿವಾಸ್ ಸರ್ ಮತ್ತೆ ವಿಜಯ್ ಸರ್ ನಿಂತ್ಕೊಂಡು, ಇಲ್ಲ ನೀವೇನೆ ನೀವೇನೆ ಮಾಡಬೇಕು ಅಂತ ಹೇಳಿ they stood by me. And sir ಬಗ್ಗೆ ಹೇಳಬೇಕು ಅಂತಂದ್ರೆ ಅವರು ಅವ್ರಿಗೆ ಗೊತ್ತು, ಅಂದ್ರೆ ಇಂಡಸ್ಟ್ರಿ ಬಗ್ಗೆ ಗೊತ್ತು, ಇಲ್ಲ ಅಂತ ಹೇಳಿ ಅಲ್ಲ. ಬಟ್ ಹೀಸ್ ಅ ವೆರಿ ಮುಗ್ಧ, ಅಂದ್ರೆ ಇನ್ನೋಸೆಂಟ್, ತುಂಬಾ ಇನ್ನೋಸೆಂಟ್ ಪ್ರೊಡ್ಯೂಸರ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಲಕ್ಕಿಲಿ ಅವ್ರು ನಮಗೆ ಸಿಕ್ಕಿದ್ದಾರೆ, ಲಕ್ಕಿಲಿ ಅವ್ರು ನಮಗೆ ಸಿಕ್ಕಿದ್ದಾರೆ. And I really hope I really hope and pray, ಗೋವಿಂದನ ಹತ್ರ ನಾನು ಅದನ್ನೇ ಬೇಡ್ಕೊಳ್ಳೋದು, ಈ ಮೂವಿ ಒಳ್ಳೇದಾಗಿ ಬಂದು ಅವ್ರಿಗೆ ಒಂದು ಒಳ್ಳೆ ಹೆಸರು ಆ್ಯಂಡ್ ಅವ್ರು ಹಾಕಿರೋ ದುಡ್ಡು ಅವ್ರಿಗೆ ವಾಪಸ್ ಸಿಗ್ಲಿ ಅಂತ ಹೇಳಿ.
ಅಬ್ಸಲ್ಯೂಟ್ಲಿ. ಸಿ, ಏನಾಗುತ್ತೆ, ಇದನ್ನ ಸಿನರ್ಜಿ ಅಂತ ಕರೀತಾರೆ. ನಾವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ವಿ. ಇದು ಬರೀ ಒಂದು Podcast ಅಲ್ಲ, ಇಡೀ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಒಂದು ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ ಅಂತ ಕರೆಯೋಣ. ದಯವಿಟ್ಟು ನಾವೆಲ್ಲರೂ ಸೇರಿ ಆಸ್ ಆಡಿಯನ್ಸ್ ಒಳ್ಳೆ ಸಿನಿಮಾ, ಒಳ್ಳೆ ಪ್ರೊಡ್ಯೂಸರ್ಸ್ ನ, ಒಳ್ಳೆ ಆಕ್ಟರ್ಸ್ ನ ಪ್ರಮೋಟ್ ಮಾಡೋದು ನಮ್ ಧರ್ಮ. ಅದ್ರ ನಮ್ ಕಡೆಯಿಂದ ನಾವು ಪ್ರಯತ್ನ ಪಡೋಣ. ಅದ್ರ ತಕ್ಕಂತೆ ಈಗ ನಾವು ಶ್ಯಾಮ್ ಕಡೆ ಹೋಗ್ತೀವಿ. ನಾನು ಶ್ಯಾಮ್ ಕಡೆ ಹೋದ ಕೂಡಲೇ ಒಂದು ಹಸು ಅದನ್ನ ನಗು ಶುರು ಆಗೋಗುತ್ತೆ. ಅದನ್ನ ನೀವು ಸ್ವಲ್ಪ ಇಗ್ನೋರ್ ಮಾಡಿ ನಾನು ಸ್ವಲ್ಪ ಸೀರಿಯಸ್ ಪ್ರಶ್ನೆನೇ ಕೇಳ್ತೀನಿ. ತಾವು ಹಾ ಈಗ ಸ್ವಲ್ಪ ಸೀರಿಯಸ್ ಆಗಿ ನನ್ನ ಉತ್ತರ ಕೊಡಿ. ಶ್ರೀನಿವಾಸ್ ಸರ್ ಅವರು ಪ್ರೊಡ್ಯೂಸರ್ ಮಾತ್ರ ಅಲ್ಲ, ಅದ್ಭುತವಾಗಿ ಹಾಡುಗಳನ್ನ ಬರೆದಿದ್ದಾರೆ.
ಹಾ,
ನೀವು ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ಅದೇ ಅವ್ರು ಹಾಡ್ಬಾರ್ದು ಅಂದ್ರೆ ಇಡೀ ಸಿನಿಮಾನೇ ಮಾಡಿ ಸೀರಿಯಸ್ ಅವ್ರ ಮನೆಯವ್ರು ಇನ್ನು ನಾನು ಮತ್ತೊಂದು ಹಾಡು ಬರಿಬೇಕಾಯ್ತೀನಿ ಅಂದಾಗ ಅವ್ರ ಮನೆಯವ್ರ ಪಾಪ ಅಲ್ಲಿಂದ ಆಚೆ ನಿಂತು ಮಾತಾಡಿಸ್ತಾ ಇದ್ದಾರೆ. ಅದಲ್ಲದೆ ಶ್ರೀನಿವಾಸ್ ಸರ್ ಬಗ್ಗೆ ನಾನು ಅಬ್ಸರ್ವ್ ಮಾಡಿದ್ದೇನು ಅಂದ್ರೆ, ಸಿ ನಾನು ತುಂಬಾ ವರ್ಷ ಅಂದ್ರೆ ಇಲ್ಲಿರೋ ಎಲ್ಲರನ್ನೂ ತುಂಬಾ ವರ್ಷಗಳಿಂದ ಕನ್ನಡ ಸಿನಿಮಾ ರಂಗದಲ್ಲಿರೋರೆ, ತುಂಬಾ ನಿರ್ಮಾಪಕರುಗಳನ್ನ ನೋಡಿದ್ದೀನಿ. ನಾನು ಪ್ರಮೋಷನ್ ಇವೆಂಟ್ಸ್ ಕಂಪನಿ ಇರೋದ್ರಿಂದನೂ ನಾನು ನಾನು ತುಂಬಾ ದೊಡ್ಡ ದೊಡ್ಡ ನಿರ್ಮಾಪಕರು. ನಿಮ್ಗೊಂದು ಮಾತಾಡ್ತಾರೆ ಸರ್, ನಂದು ನಿಮ್ಮ ಮಧ್ಯೆ ಒಂದು ಕಮರ್ಷಿಯಲ್ಸ್ ಮಾತಾಡೋದು, ಒಂದು ವ್ಯಾವಹಾರಿಕವಾದ ಒಂದು ಮಾತಾಡೋದು, ಅದನ್ನ ಆಡಿ ಅವ್ರಿಗೆ ನಮ್ಗೊಂದು ನಂಬಿಕೆ ಇರುತ್ತೆ, ಏನು ಈ ನಟರುಗಳಿಗೆ ಅವರು ಒಂಥರ ಏನು ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ಇದರಲ್ಲಿ ಇರ್ತಾರೆ ಅಂತ ನಂಬುತ್ತಾರೆ. ಆದ್ರೆ ಸಿನಿಮಾ ಪ್ರಾಸೆಸ್ ಎಲ್ಲ ನಡೆಯುತ್ತೆ. ಇವ್ರು ಏನ್ ಮಾತಾಡಿದ್ರು ನಂದೊಬ್ಬಂದೇ ಅಲ್ಲ, ಎಲ್ಲರಿಗೂ ಕಂಪ್ಲೀಟ್ಲಿ ಅವ್ರು ಕಲ್ಸು ಆ ಇದನ್ನ ಸಿ ಅದು ನನಗೆ ತುಂಬಾ ಖುಷಿಯಾಗಿದ್ದೇನು ಅಂದ್ರೆ, ಈಗ ಇವ್ರಿಗೊಂದು ಮಾತಾಡಿರ್ತೀವಿ, ಅವ್ರಿಗೊಂದು ಮಾತಾಡಿರ್ತೀವಿ, ಇದನ್ನ ತರಬೇಕು ಅಂದಾಗ ನಾವೇನೋ ಪ್ಲಾನ್ ಹಾಕೊಂಡಿರ್ತೀವಿ. ಮನುಷ್ಯನ ಸಹಜ ಗುಣ ಅದು. ಇವತ್ತು ನಾನು ಇಷ್ಟು ದುಡಿತೀನಪ್ಪ, ಇಷ್ಟು ನನಗೆ ಬರುತ್ತೆ ಅಂತ ಗೊತ್ತಾದ ತಕ್ಷಣ ನಾವೇನೇನೋ ಆ ಯೋಜನೆಗಳನ್ನು ಹಾಕೊಂಡಿರ್ತೀವಿ. ಶ್ರೀನಿವಾಸ್ ಸರ್ ಬಗ್ಗೆ ನನಗಿರುವ ಅತ್ಯಂತ ದೊಡ್ಡ ಗೌರವದ ಆ, ವಿಷಯ ಏನು ಅಂದ್ರೆ, ಇದು ಒಂದು ವಿಷಯ. ಮತ್ತೆ ಸಿನಿಮಾ ಮಾಡೋದು ತುಂಬಾ ಕಷ್ಟ.
ಕರೆಕ್ಟ್.
ದುಡ್ಡಿರೋರೆಲ್ಲ ಸಿನಿಮಾ ಮಾಡ್ತಾರೆ ಅನ್ನೋದು ಸುಳ್ಳು, ದುಡ್ಡಿರೋ ಕೈಲಿ ಸಿನಿಮಾ ಆಗುತ್ತೆ ಅನ್ನೋದು ಸುಳ್ಳು.
ಹ್ಮ್
ಸಿನಿಮಾ ಮಾಡೋದು ಕಷ್ಟ, ಸಿನಿಮಾನ ಎಕ್ಸಿಕ್ಯೂಟ್ ಮಾಡೋದು ಇನ್ನೂ ಕಷ್ಟ. ಪ್ರೀ ಪ್ರೊಡಕ್ಷನ್ ಅಲ್ಲೇ ನಿಂತೋಗಿರೋ ಸಿನಿಮಾಗಳನ್ನು ನೋಡಿದೀನಿ. ಪ್ರೊಡಕ್ಷನ್ ಮಾಡೋದು ಕಷ್ಟ, ಪೋಸ್ಟ್ ಪ್ರೊಡಕ್ಷನ್ ಅದು ನಡೆದೇ ನಡೆಯುತ್ತೆ. ಆದ್ರೆ ಸಿನಿಮಾ ರಿಲೀಸ್ ಮಾಡೋದು ಇದು ಎಲ್ಲಕ್ಕಿಂತ ದೊಡ್ಡ ಕಷ್ಟ. ಅದು ಒಂಥರ ಈ ಏನು ಪ್ರೆಗ್ನೆನ್ಸಿ ಪೇನ್ ತರನೇ, ಅವ್ರಿಗೆ ಗೊತ್ತಿರಲ್ಲ. ಈಗ ನೋಡಿ ಸರ್, ಯಾರು ಏನ್ ಬೇಕಾದ್ರೂ ಅಫೆಂಡ್ ಆಗ್ಬೋದು. ನಾನ್ ನಟ, ನಟಿ, ನಿರ್ದೇಶಕ, ಈ ಒಂದು ಸಿನಿಮಾ ಚೆನ್ನಾಗಿ ಆಗ್ಬೇಕು, ಈ ಸಿನಿಮಾ ಆಗ್ಲಿಲ್ಲ ಅಂದ್ರೆ ನಮ್ಗೆ ಮತ್ತೆ ಕೆಲಸ ಸಿಗ್ತದೆ. ಆದ್ರೆ ಒಬ್ಬ ನಿರ್ಮಾಪಕನಿಗೆ ಹೆಚ್ಚು ಕಡಿಮೆ ಆಯ್ತು ಅಂದ್ರು ನನಗೆ ಗೊತ್ತಿಲ್ಲ ಅವ್ರದ್ದು ಏನಾಗ್ತದೆ ಅಂತ, ನಮಗೆ ಗೊತ್ತಿಲ್ಲ. ನಿರ್ಮಾಪಕರು ಉಳಿಬೇಕು. ಆಮೇಲೆ ಅದರಲ್ಲೂ ನಮ್ಮ ಶ್ರೀನಿವಾಸ ಬಗ್ಗೆ ನನಗಿರುವ ಅತ್ಯಂತ ಪ್ರೀತಿ, ಅವ್ರನ್ನ ಕಂಡ್ರೆ ಒಂಥರ ನನಗೆ ತುಂಬಾ ಇಷ್ಟ ಸರ್. ತುಂಬಾ ಇಷ್ಟ ಅಂದ್ರೆ
ಮಗು ತರ ಎತ್ಕೊಂಡು ತಿರ್ಗಾಡ್ಸ್ಬಿಟ್ಟಿದ್ದಾನೆ ಸೆಟ್ಟಲ್ಲಿ, ನಿಜ ಹೇಳ್ತಿರೋದು.
ಅಲ್ಲ, ನಾ ಮಾಡಿದ್ದೀನಿ, ನಾನು ಎತ್ತಿ. ಈಗ ಕೆಲವೊಬ್ಬರೆಲ್ಲ ಇಷ್ಟಪಟ್ಟಂತವ್ರನ್ನೆಲ್ಲ ಎತ್ತಕ್ಕಾಗಲ್ಲ ಸರ್, ಭಾರ.
ಅಲ್ಲ, ಇರೋ ಫ್ಯಾಕ್ಟ್ ನ ತುಂಬಾ ಚೆನ್ನಾಗಿ ತಿಳಿಸಿದೀರಾ. ನಾನು ತಿರ್ಗಾ ಆಡಿಯನ್ಸ್ಗೆ ಇದನ್ನೇ ಆ, ಭರವಸೆ ಕೊಡ್ತೀನಿ. ದಯವಿಟ್ಟು ನೋಡಿ, ಈ ತರ ಪ್ರೊಡ್ಯೂಸರ್ಸ್ ಇದ್ದಾಗ ನಮ್ಗೆ ಕನ್ನಡ ಸಿನಿಮಾ ಅಲ್ಲಿ ಕಾಂಟೆಂಟ್ ಚೆನ್ನಾಗಿಲ್ಲ, ಏನೋ ಬಂದ್ಬಿಡುತ್ತೆ, ಅದೇ ಅಸಭ್ಯವಾದ ಮಾತುಗಳು, ಆ ತರ ಮಾತುಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನಾವು ಒಂದು ಆಪರ್ಚುನಿಟಿ ಇನ್ನೊಮ್ಮೆ ಶ್ರೀನಿವಾಸ್ ಅವ್ರಿಗೆ ಕ್ರಿಯೇಟ್ ಮಾಡ್ಕೊಡ್ತಾ ಇದ್ದೀವಿ. ಈ ಮಾತನ್ನ ಹೇಳ್ತಾ ಈ ಒಂದು ಸಣ್ಣ ನಮ್ದು ಡಿಸ್ಕಷನ್ ಮುಗಿಸ್ತಿದ್ದೀನಿ. ಬಟ್ ನಿಜ ಹೇಳ್ಬೇಕು ಅಂದ್ರೆ ಈ ಎಪಿಸೋಡ್ ಎಂಡೇ ಆಗ್ಬಾರ್ದು, ಎಷ್ಟು ಮಜಾ ಬರ್ತಾ ಇದೆ ಅಂತಂದ್ರೆ ಅಷ್ಟು ಖುಷಿ ಆಯ್ತು. Thank you very much ನಿಮ್ ಟೈಮ್ ಕೊಟ್ಟಿದ್ದಕ್ಕೆ. ನನ್ಗೆ ಪಾರ್ವತಿ ಅವರೇ, ನಿಮ್ ಮೇಲೆ ಅಪಾರವಾದ ಗೌರವ ಇದೆ. ಯಾಕಂದ್ರೆ ನಿಮ್ ತರ ಹೆಣ್ಮಕ್ಳು ಇನ್ನೂ ಸಾಕಷ್ಟು ಇಂಡಸ್ಟ್ರಿಗೆ ಬರಬೇಕು. I think she's a very professional lady. Shyam ಅವ್ರು ರೇಗಿಸ್ತಿರ್ಬೋದು, ಆದ್ರೆ ಇದನ್ನ ಹೇಳ್ತೀನಿ ಮೇಡಮ್ ಇಲ್ವಾ?
ಯಾರನ್ನ ಯಾರನ್ನ ಸಾಧ್ಯ ಇಲ್ಲ ಸರ್ ನಾನು. ಅಯ್ಯೋ, ಯಾರ ಅವ್ರನ್ನ?
ಓಕೆ, ಅಂದ್ರೆ ಸಿಂಹಿ ಹಾಗೆ ಇರ್ಲಿ ಅವರು ಅಂತ ಕೇಳ್ಕೊಳ್ತಾ, ನಮ್ಮ ಹಂಬಲ್ ಸ್ಟಾರ್ ಇನ್ನೂ ಹಂಬಲ್ ಆಗಿ ಸಕ್ಸಸ್ಫುಲ್ ಆಗಿ ಬೆಳೀಲಿ ಅಂತ ಕೇಳ್ತಾ, ಶ್ಯಾಮ್ ಅವ್ರು ಸದಾಕಾಲ ನಮ್ಗೆ ಇದೇ ತರ ಸಂತೋಷನ ಹಂಚ್ಲಿ ಅಂತ ಕೇಳ್ಕೊಳ್ತಾ, ಇದೊಂದು ಸಣ್ಣ ನಮ್ಮ ಸ್ಮಾಲ್ ವಿಡಿಯೋನ ಈಗಲೇ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮೋ ವೆಂಕಟೇಶ ಸಿನಿಮಾನ ತಾವು ಎಲ್ಲರೂ ಅಲ್ಲಿ ಥಿಯೇಟರ್ ಬಂದೇ ನೋಡ್ಬೇಕು ಅಂತ ವಿನಂತಿ. Thank you, thank you, thank you.
Sure.